ಆದರೆ ನಾವು ಆ ಸ್ತ್ರೀ ವೇಷಗಳಿಂದ ಆಕರ್ಷಿತರಾಗ್ತಾ ಇದ್ದೆವು, ಪಾಸ್ಟ್ ಟೆನ್ಸ್ ಹೇಳೋದು ನಾನು.
ಹ್ಮ್
ಅದರಲ್ಲಿ ಅಪರಾಧ ಏನದು ಆಗಿದ್ದು ಹೌದು ಅದು ಎಂಬುದು. ಆಮೇಲೆ ಸ್ತ್ರೀ ವೇಷಧಾರಿಗಳು ನಾವು ಹೀಗೆ ಟೀ ಕುಡಿಯುವಾಗ ಬೇರೆ ಬೇರೆ ಸಂದರ್ಭದಲ್ಲಿ ಭೇಟಿ ಮಾಡಿದಾಗೆಲ್ಲ ಹೇಳ್ತಾ ಇದ್ರು, ಅಯ್ಯೋ ಉಪದ್ರ ಕೊಡ್ತಾರಪ್ಪ ನೀವು ಎಂಥದ್ದು ಹೇಳಿದ್ದು ಅಂತ.
ಹ್ಮ್
ಸ್ತ್ರೀ ವೇಷಧಾರಿಗಳಿಗೆ ಉಪಟಳ ಕೊಡುವಂಥ ಒಂದು ಪ್ರಕ್ರಿಯೆ ಹಿಂದೆ ಇತ್ತು.
ಹ್ಮ್ ಹ್ಮ್
ಕ್ರಿಶ್ಚಿಯನ್ ಬಾಬು ಅಂತ ಇದ್ದರು ಒಬ್ಬರು, ಅವರನ್ನು ಮೀರಿಸಿದ ಅಭಿಮನ್ಯು ವೇಷಧಾರಿ ಇವತ್ತಿನವರೆಗಿಲ್ಲ ಅಂತ ಹೇಳ್ತಾರೆ ಜನ. ಅಂದರೆ ಕ್ರಿಶ್ಚಿಯನ್ಸನ್ನು ಒಳಗೊಳ್ಳುವ, ಮುಸ್ಲಿಮರನ್ನು ಒಳಗೊಳ್ಳುವ, ಮುಸ್ಲಿಂ ಕಥನಗಳನ್ನು ಒಳಗೊಳ್ಳುವ ಒಂದು ಕಲೆಯನ್ನು ನೀವು ಸರಳವಾಗಿ ಧಾರ್ಮಿಕ ಕಲೆ ಅಂತ ಹೇಳೋಕ್ಕಾಗಲ್ಲ ಅಥವಾ ಹಿಂದೂ ಕಲೆ ಅಂತ ಹೇಳೋಕ್ಕಾಗಲ್ಲ. ಒಂದು. ಎರಡನೇದು, ಹಿಂದೂ ಪುರಾಣಗಳ ಒಳಗಡೆ ಸಲಿಂಗ ಸಂಬಂಧ ಇರುವಂಥ ಪುರಾಣದ ಕಥೆಗಳು ಇವೆ. ಮತ್ತು ಅಂಥ ಒಂದು ಹೇಳಿಕೆ ಅಂತ ಕಲಾವಿದರಿಗೆ ಬೇಜಾರಾಗಿದ್ದರೆ ಕ್ಷಮಿಸಿ ಅಂತ ಹೇಳಿದ್ದೇನೆ ನಾನು, ಮತ್ತೆ ಹಿಂತಕೊಳ್ತೀನಿ ಅಂತ ಹೇಳಿದ್ದೇನೆ. ನಾನು ಮೊದಲಿಂದಲೂ ಕೂಡ ಬಲಪಂಥೀಯ ರಾಜಕಾರಣವನ್ನು ವಿರೋಧಿಸಿಕೊಂಡೇ ಬಂದವನು. ಈಗ ಇವರೆಲ್ಲ ಕೊಡುವ ಪ್ರತಿಕ್ರಿಯೆಗಳೆಲ್ಲ ನೋಡಿದ ಮೇಲೆ ನಾನು ಅದನ್ನು ಮಾಡಬೇಕೋ ಬೇಡ ಅಂತ ನನಗೆ ಸಂಶಯ ಬಂದಿದೆ.
ವೀಕ್ಷಕರೇ ನಮಸ್ಕಾರ, ಈ ದಿನ ಡಾಟ್ ಕಾಮ್ಗೆ ಸ್ವಾಗತ. ನಾನು ಮನೋಜ್. ಇಂದಿನ ವಿಶೇಷ ಚರ್ಚೆಗೆ ನಿಮಗೆಲ್ರಿಗೂ ಸ್ವಾಗತ. ಇವತ್ತು ನಮ್ಮ ಜೊತೆ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿರುವಂಥ ಡಾಕ್ಟರ್ Purushottam Bilimale ಸರ್ ಇದ್ದಾರೆ. ಅವರಿಗೂ ಕಾರ್ಯಕ್ರಮಕ್ಕೆ ಸ್ವಾಗತ ಸರ್, ನಿಮಗೂ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಏನು ಇತ್ತೀಚೆಗೆ ಮೊನ್ನೆ ಮೈಸೂರಿನಲ್ಲಿ ಧರೆಗೆ ದೊಡ್ಡವರು ಪುಸ್ತಕ ಒಂದು ಬಿಡುಗಡೆ ಆಯಿತು. ಆ ಕಾರ್ಯಕ್ರಮದಲ್ಲಿ Purushottam Bilimale ಸರ್ ಮಾತನಾಡುವಾಗ ಯಕ್ಷಗಾನದಲ್ಲಿ ಹೋಮೋಸೆಕ್ಷುವಲ್ಸು ಇದ್ದರು ಅಂತ ಹೇಳಿದ್ರು. ಅದು ಸಾಕಷ್ಟು ಚರ್ಚೆ ಆಯಿತು. ಆದರೆ ಅದು ಬೇರೆ ಬೇರೆ ರೀತಿಯಲ್ಲಿ ಚರ್ಚೆ ಆಯಿತು ಮತ್ತು ಅವ್ರನ್ನ ಟ್ರೋಲ್ ಸಹ ಮಾಡ್ಲಿಕ್ಕೆ ಶುರು ಮಾಡ್ತೀಯಾರೀಗ. ಇನ್ನು ವಿಶೇಷವಾಗಿ ಅವರು ಒಂದು ಅರವತ್ತೈದು ವರ್ಷಗಳ ಕಾಲ ಯಕ್ಷಗಾನವನ್ನು ಮಾಡಿದವರು, ದೇಶ ವಿದೇಶಗಳಿಗೆ ಯಕ್ಷಗಾನ ತೊಗೊಂಡೋಗಿರೋರು. ಅವ್ರು ಯಾಕೆ ಈ ರೀತಿ ಸ್ಟೇಟ್ಮೆಂಟ್ ಕೊಟ್ಟರು ಅನ್ನೋದನ್ನು ಈ ಇದು ಈ ವಿಡಿಯೋ ಮೂಲಕ ಕ್ಲಾರಿಫೈ ಮಾಡಲಿಕ್ಕೆ ಮಾಡ್ತಾಯಿದ್ದೀವಿ. ಸೊ ಸರ್, ಮೊದಲನೇ ಪ್ರಶ್ನೆ ಏನು ಅಂದರೆ, ನೀವು ಹೇಳಿರುವ ಹೋಮೋಸೆಕ್ಸ್ ಅನ್ನೋ ವರ್ಡು ಈಗ ಸಾಕಷ್ಟು ಟ್ರೋಲ್ ಆಗ್ತಿದೆ ಮತ್ತು ಅದನ್ನು ವಿವಾದ ಮಾಡ್ತಿದ್ದಾರೆ, ಅದೊಂದು ವಿವಾದಾತ್ಮಕ ಅನ್ನೋ ಥರ. ಆಮೇಲೆ ರಾಜಕಾರಣಿಗಳೆಲ್ಲ ಅದಕ್ಕೆ ಪ್ರತಿಕ್ರಿಯಿಸ್ತಾರೆ, ಅದೊಂದು ಆಶ್ಚರ್ಯ. ಭಾಳ ಮೊದಲನೇ ಪ್ರಶ್ನೆ ಇಂಪಾರ್ಟೆಂಟು, ಯಕ್ಷಗಾನಕ್ಕೆ ನಿಮ್ಮ ಕೊಡುಗೆ ಏನು ಸರ್? ಆ ರೀತಿಯ ಒಂದು ಮಾತನ್ನು ಹೇಳುವಾಗ ಯಕ್ಷಗಾನಕ್ಕೆ ನಿಮ್ಮ ಕೊಡುಗೆ ಏನು, ನಿಮಗೆ ಯಕ್ಷಗಾನ ಎಷ್ಟು ಗೊತ್ತು?
ನಾನು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಿಂದ ಯಕ್ಷಗಾನ ಕುಣಿತಾ ಬಂದಿದ್ದೇನೆ. ಆದರೆ ನನ್ನ ವೃತ್ತಿ ಮತ್ತು ಯಕ್ಷಗಾನ ಕಲೆ ಒಟ್ಟೊಟ್ಟಿಗೆ ಹೋಗುವುದಿಲ್ಲ. ಆದ್ದರಿಂದ ನಾನೊಂದು ಹವ್ಯಾಸಿ ಕಲಾವಿದನಾಗಿ ಬೆಳೆದೆ. ನಾನು ಮಂಗಳೂರಿದ್ದಾಗ ಹೆಚ್ಚು ಯಕ್ಷಗಾನ ಮಾಡ್ತಾಯಿದ್ದೆ. ಹಂಪಿಗೆ ಹೋದ ಮೇಲೆ ಕಡಿಮೆ ಆಯಿತು, ಡೆಲ್ಲಿಗೆ ಹೋದ ಮೇಲೆ ಇನ್ನೂ ಕಡಿಮೆ ಆಯಿತು. ಹಾಗಾಗಿ ಅದು ಇಳಿಯುವ ಮಟ್ಟದಲ್ಲಿ ಹೋಯಿತು. ಆದರೆ ನಾನು ಉದ್ದಕ್ಕೂ ಕೂಡ ಯಕ್ಷಗಾನ ಕಲೆಯನ್ನು ನನ್ನ ಒಳಗೆ ಇಟ್ಟುಕೊಂಡೇ ಬಂದಿದ್ದೇನೆ. ಯಾಕಂದರೆ ಎಳವೆಯಿಂದಲೂ ಕೂಡ ನಮ್ಮ ಮೇಲೆ ಬಹಳ ಪ್ರಭಾವ ಬೀರಿದಂಥ ಒಂದು ಕಲೆಯಾದ್ದರಿಂದ ನಾನು ಡೆಲ್ಲಿಲಿದ್ದರೂ ಬಾಗಿಲು ಹಾಕ್ಕೊಂಡು ಯಕ್ಷಗಾನ ಕುಣಿತಾ ಇದ್ದೆ. ಆಮೇಲೆ ಮೊನ್ನೆ ನಾನು ಇತ್ತೀಚೆಗೆ ಶಿವರಾಮ ಕಾರಂತರ ಅವರ ಬಗ್ಗೆ ಕುಂದಾಪುರದ ಹತ್ತಿರ ಒಂದು ಇದು ಮಾಡಿದ್ದಾರೆ, ಅಲ್ಲಿಗೆ ಹೋಗಿದ್ದೆ.
ಹ್ಞೂ
ಅಲ್ಲಿ ನಾನು ಕಾರಂತರೆಲ್ಲ ನೋಡಿ ಖುಷಿಯಾಗಿ ನನಗೆ ಕಾರಂತರಿಗೆ ಗೌರವಾರ್ಥ ಅಂತ ಎರಡು ಯಕ್ಷಗಾನ ಕುಣಿದು ಬಂದೆ. ಹಾಗೆ ಭಾಳ ಜನ ಅದನ್ನು ಇಲ್ಲ ಅದು ಒಳ್ಳೆಯ ಒಂದು ಪ್ರತಿಕ್ರಿಯೆ ನಿಮ್ಮದು ಅಂತ ಹೇಳಿದರು. ಹಾಗೆ ಯಕ್ಷಗಾನ ಒಬ್ಬ ಕಲಾವಿದನಾಗಿ ಬೆಳೆದದ್ದು ಕೆಳಮುಖವಾಗಿ ಬಂದರು. ಯಕ್ಷಗಾನವನ್ನು ನಾನು ನನ್ನ ಹೃದಯದೊಳಗೆ ಇಟ್ಟುಕೊಂಡು ಬಂದಿದ್ದೆ. ಆಮೇಲೆ ಮಂಗಳೂರಿನಲ್ಲಿ ಕಲಾಗಂಗೋತ್ರಿ ಯಕ್ಷಗಾನ ಅಂತ ಇತ್ತು.
ಆಗ ನಾನು ಅದರ ಅಧ್ಯಕ್ಷ ಆಗಿದ್ದೆ. ಆವಾಗ ನಾನು ಒಂದು ಯಕ್ಷಗಾನ ತಂಡವನ್ನು ಜಪಾನಿಗೆ ತಗೊಂಡೋದೆ.
ಹ್ಞೂ
ಇದು ಸಾವಿರದ ಒಂಬೈನೂರ ತೊಂಬತ್ತ ಎರಡರಲ್ಲಿ ತೆಂಕುತಿಟ್ಟು ಯಕ್ಷಗಾನ. ಈಗ ಬಡಗುತಿಟ್ಟು ಯಕ್ಷಗಾನಕ್ಕೆ ಭಾಳ ದೊಡ್ಡ ಚರಿತ್ರೆ ಇದೆ.
ಹಾಂ ಹಾಂ ಹ್ಞೂ
ಹಂದೆಯವರೆಲ್ಲ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಷ್ಟು ಹಿಂದೆಯೇ ಕರ್ಕೊಂಡೋಗಿದ್ದಾರೆ, ಶಿವರಾಮ ಕಾರಂತರು ಕರ್ಕೊಂಡು ಹೋಗಿದ್ದಾರೆ. ಆದರೆ ತೆಂಕುತಿಟ್ಟು ಯಕ್ಷಗಾನವನ್ನು ಕರ್ಕೊಂಡು ಹೋಗಿರಲಿಲ್ಲ. ಆದ್ದರಿಂದ ಒಂದು ಜೇಡ್ ಅಂತ ಜಪಾನ್ ಏಷ್ಯಾ ಡ್ಯಾನ್ಸ್ ಇವೆಂಟಿಗೆ ನಾನು ತೆಂಕುತಿಟ್ಟು ಯಕ್ಷಗಾನದ ಭಾಳ ದೊಡ್ಡ ಕಲಾವಿದರಾಗಿದ್ದ ಗೋಪ ನಮ್ಮ ಪದ್ಯಾಣ ಶಂಕರನಾರಾಯಣ ಭಟ್ರು, ಗೋವಿಂದ ಭಟ್ರು, ಆಮೇಲೆ ಪುತ್ತೂರು ಶ್ರೀಧರ್ ಅವರು ಕರ್ಕೊಂಡು ಹೋಗಿದ್ದೆ.
ಹ್ಞೂ
ಹಾಗೆ ನನ್ನ ಬದುಕಿನ ಕೊನೆ ಕೊನೆ ಹಂತದಲ್ಲಿ ನಾನು ಯಕ್ಷಗಾನ ಪ್ರೋತ್ಸಾಹಕನಾಗಿ ಕೆಲಸ ಮಾಡಿದೆ. ಆಮೇಲೆ ಸೀಗಲ್ ಥಿಯೇಟರ್ ಕ್ವಾರ್ಟರ್ನಲ್ಲಿ ಯಕ್ಷಗಾನದ ಬಗ್ಗೆ ಬಹಳ ಒಳ್ಳೆಯ ಒಂದು ಸಂಪುಟವನ್ನು ಎಡಿಟ್ ಮಾಡಿದೆ ನಾನು ಇಂಗ್ಲೀಷಲ್ಲಿ. ಅಂದರೆ ಯಕ್ಷಗಾನದ ಬಗ್ಗೆ ಕನ್ನಡದಲ್ಲಿ ತುಂಬ ಲೇಖನಗಳು ಬಂದಿವೆ. ಇಂಗ್ಲೀಷಲ್ಲಿ ಮಾರ್ತಾ ಆಸ್ಟನ್, ಗುರುರಾವ್ ಬಾಪಟ್, ಶಿವರಾಮ ಕಾರಂತರು, ಹೀಗೆ ಒಂದು ಮೂರ್ನಾಲ್ಕು ಜನ ಬಿಟ್ಟರೆ ಇಂಗ್ಲೀಷಲ್ಲಿ ಬರೆದದ್ದು ಕಡಿಮೆ. ಅದನ್ನು ಗಮನದಲ್ಲಿಟ್ಕೊಂಡು ಒಂದು ಯಕ್ಷಗಾನ ಸಂಪುಟವನ್ನು ಮಾಡಿದೆ. ಅದು ತುಂಬ ಜನಪ್ರಿಯವಾಗಿದೆ, ಈಗಲೂ ಕೂಡ ಸಿಗ್ತದೆ ಸೀಗಲ್ ಥಿಯೇಟರ್ ಕ್ವಾರ್ಟರ್ಲಿ ಕಲ್ಕತ್ತಾಕ್ಕೆ. ಹಾಗಾಗಿ ಯಕ್ಷಗಾನವನ್ನು ನಾನು ನಿರಂತರವಾಗಿ ಇಟ್ಟುಕೊಂಡು ಬಂದಿದ್ದೇನೆ. ಈಗ ಬೆಂಗಳೂರಿಗೆ ಬಂದ ಮೇಲೆ ಕೂಡ, ಬೆಂಗಳೂರಿಗೆ ಬಂದ ಮೇಲೆ ನನ್ನ ಯಕ್ಷಗಾನ ಪ್ರೀತಿ ಹೆಚ್ಚಾಯಿತು. ಯಾಕಂದರೆ ಬೆಂಗಳೂರಲ್ಲಿ ತುಂಬ ಯಕ್ಷಗಾನಗಳಾಗ್ತವೆ. ಆದ್ದರಿಂದ ಮೊನ್ನೆ ನಾನು ಹೆಬ್ಬಾಳಕ್ಕೆ ಹೋಗಿ ಒಂದು ಯಕ್ಷಗಾನ ನೋಡಿ ಬಂದೆ. ಅದರ ಹಿಂದೆ ಬ್ಯಾರಿ ಅಸೋಸಿಯೇಷನ್ ಒಂದು ಯಕ್ಷಗಾನ ಆಯಿತು. ಅಲ್ಲಿ ಹೋಗಿ ಕಲಾವಿದರ ಹತ್ರ ಮಾತಾಡಿ ಅವರಿಗೆ ನಮ್ಮಿಂದ ಆದಷ್ಟು ಸ್ವಲ್ಪ ಧನ ಸಹಾಯ ಎಲ್ಲ ಕೊಟ್ಟು ಅವರು ಬೆನ್ನು ತಟ್ಟಿ ಇನ್ನು ಮತ್ತೆ ಬನ್ನಿ ನಾವು ಮಾಡೋಣ ಹೀಗೆ ಮಾಡ್ತಾ ಬಂದಿದ್ದೇನೆ. ಹಾಗಾಗಿ ನಾನು ನನ್ನ ಆರನೇ ಐದನೇ ವರ್ಷದಿಂದ ಕಳೆದ ಅರವತ್ತೈದು ವರ್ಷಗಳವರೆಗೆ ಯಕ್ಷಗಾನದ ಜೊತೆಗೆ ನನ್ನ ನಿರಂತರವಾದ ಸಂಬಂಧ ಇದೆ.
ಹ್ಞೂ ಹ್ಞೂ ಹ್ಞೂ
ಕಲಾವಿದನಾಗಿ ಅಂತಲ್ಲ, ಒಬ್ಬ ಅಭಿಮಾನಿಯಾಗಿ, ಸಂಘಟಕನಾಗಿ, ಪ್ರೋತ್ಸಾಹಕನಾಗಿ, ಅದರ ಬಗ್ಗೆ ಬರೆಯುವವನಾಗಿ, ವಿವಿಧ ಆಯಾಮಗಳಲ್ಲಿ.
ಸರ್, ಇನ್ನು ಭಾಳ ಈಗ ಚರ್ಚೆ ಆಗ್ತಿರೋದೇ ಒಂದು ಹೋಮೋಸೆಕ್ಷುವಲ್ ಅನ್ನೋ ವರ್ಡು. ಅಂದರೆ ಯಕ್ಷಗಾನ ಕಲಾವಿದರು ಆರಾರು ತಿಂಗಳು ಹೊರಗಡೆ ಹೋಗ್ತಾಯಿದ್ರು, ಯಕ್ಷಗಾನವನ್ನು ಮ ಮೇಳವನ್ನು ತಗೊಂಡು ಹೊರಗಡೆ ಹೋಗ್ತಾಯಿದ್ರು, ಆಗ ಹೋಮೋಸೆಕ್ಷುವಲ್ಸು ಅಲ್ಲೇ ಇದ್ದರು ಅಂತ ಹೇಳಿದ್ರಿ. ಸೊ ಹೆಣ್ಣಿನ ಪಾತ್ರಗಳ ಬಗ್ಗೆ ನೀವು ಮಾತಾಡಿದ್ರಿ ಅಲ್ಲಿ. ಅಂದರೆ ನಿಮಗೆ ಚಂದ ಚಂದ ಚಿಕ್ಕ ವಯಸ್ಸಿನಲ್ಲಿ ಇವತ್ತೇನು ಹೊಸ ಹೀರೋಯಿನ್ಗಳು ನಿಮಗೆ ಕ್ರಶ್ ಆಗ್ತದೆ, ನನಗೆ ಯಕ್ಷಗಾನದ ಅವ್ರ ಮೇಲೆ ಕ್ರಶ್ ಆಗಿತ್ತು ಅಂತಲೂ ಹೇಳಿದ್ರಿ. ಹೆಣ್ಣಿನ ಪಾತ್ರಗಳು ಯಾವ ರೀತಿ ರೂಪುಗೊಳ್ತವೆ ಸರ್ ಯಕ್ಷಗಾನದಲ್ಲಿ?
ಯಕ್ಷಗಾನದಲ್ಲಿ ಸ್ತ್ರೀ ಪಾತ್ರಗಳು ಭಾಳ ಅತ್ಯದ್ಭುತವಾದ ಸೃಷ್ಟಿ ಅದು. ಈಗ ಅದರಲ್ಲಿ ಭಾಳ ದೊಡ್ಡ ದೊಡ್ಡ ಕಲಾವಿದರು, ನಾನು ಅದರ ಚರಿತ್ರೆಯನ್ನೆಲ್ಲ ಹೇಳೋದಿಲ್ಲ. ಆದರೆ ನಾವು ಕಟೀಲು ಪುರುಷೋತ್ತಮ ಭಟ್ರ ಅಲ್ಲಿಂದ ನಾವು ಯಕ್ಷಗಾನದಲ್ಲಿ ವೇಷ ನೋಡ್ತಾ ಬಂದಿದ್ದೀವಿ. ಅದರಲ್ಲಿ ದೇವಿ ಮಹಾತ್ಮೆ ಬಂದಾಗ ನಾವು ದೇವಿಗೆ ಕೈ ಮುಗಿತೀವಿ, ಇನ್ಯಾವುದೋ ಒಂದು ವೇಷೆಯ ಪಾತ್ರ ಬಂದಾಗ ನಾವು ನಗ್ತೀವಿ, ಇನ್ನು ಯಕ್ಷಗಾನದ ಆರಂಭದಲ್ಲಿ ಎರಡು ನೃತ್ಯಗಾತಿಯರು ಬಂದಾಗ ನಾವು ಸಂತೋಷ ಪಡ್ತೀವಿ. ಅಂದರೆ ಯಕ್ಷಗಾನ ಸ್ತ್ರೀ ವೇಷಗಳಿಗೆ ನಮ್ಮದು ಪ್ರತಿಕ್ರಿಯೆ ಒಂದೇ ಅಲ್ಲ, ಅದು ಅದು ದೈ ಕೈ ಮುಗಿಯುವುದರಿಂದ ಶುರುವಾದರೆ ತಮಾಷೆ ಮಾಡುವವರಿಗೆ, ಸಿಳ್ಳೆ ಹೊಡೆಯುವವರಿಗೆ ಅದರ ವ್ಯಾಪ್ತಿ ಇತ್ತು, ಆ ಕಲೆ ಹಾಗೆ ಇತ್ತು.
ಹ್ಞೂ
ಆಮೇಲೆ ಯಕ್ಷಗಾನ ಕಲಾವಿದರ ಸಿದ್ಧಿ ಇದೆಯಲ್ಲ, ಅದು ಭಾಳ ಅದ್ಭುತ. ಬಹುಶಃ ನಿಮ್ಮ ತಲೆಮಾರು ನೋಡಿರ್ಲಿಕ್ಕಿಲ್ಲ.
ಕೆರೆಮನೆ ಗಜಾನನ ಹೆಗಡೆ ಅಂತ ಇದ್ದರು, ಅವರು ಬಹಳ ದೊಡ್ಡ ಸ್ತ್ರೀ ವೇಷಧಾರಿ.
ಹಾಂ, ಕೇಳಿದ್ದೀವಿ ಸರ್.
ಆಮೇಲೆ ಈಗ ಬೆಂಗಳೂರಲ್ಲಿ ನಿಂತಿದ್ದಾರೆ ಪ್ರಭಾಕರ್ ಉಪಾಧ್ಯಾಯ ಮಂಟಪ ಅಂತ. ನಾನು ನಮ್ಮ ಊರು ಪಂಜ ಅಂತ, ಪಂಜಾದ ಹತ್ತಿರ ಗುತ್ತಿಗಾರು ಅಂತಿದೆ, ಸುಬ್ರಹ್ಮಣ್ಯ ಅಂತಿದೆ, ಬೆಳ್ಳಾರೆ ಅಂತ ಇದೆ. ಇಲ್ಲಿ ಎಲ್ಲ ಕಡೆ ಪ್ರಭಾಕರ್ ಉಪಾಧ್ಯಾಯ ಮಂಟಪ ಒಂದು ವೇಷ ಇದ್ದರೆ ನಾವು ಹೋಗಿ ನೋಡೋದು.
ಹ್ಞೂ ಹ್ಞೂ
ಪ್ರಭಾಕರ ಉಪಾಧ್ಯಾಯ ಮಂಟಪನ ವೇಷ ನೋಡ್ಲಿಕ್ಕೆ ಹೋಗೋದು. ಅದ್ಭುತವಾದ ಕಲಾವಿದ. ನಾನು ಆ ಮಟ್ಟಿನ ಕಲಾವಿದ ನನ್ನ ಜೀವಮಾನದಲ್ಲಿ ನೋಡಿಲ್ಲ. ಹಾಗೆ ಕಲಾವಿದರ ಒಂದು ಎಪ್ರಿಷಿಯೇಷನ್ ಒಂದು, ಮತ್ತು ನೋಡಿ ಒಂದು ಅಟ್ರಾಕ್ಷನ್ ಕೂಡ ಇದೆ. ಈಗ ಮನುಷ್ಯನ ಮನಸ್ಸು ಹೆಂಗೆ ಕೆಲಸ ಮಾಡ್ತದೆ ಎಂಬುದನ್ನು ಹೇಳುವುದಕ್ಕೆ ನಮ್ಮ ನಡುವೆ ಒಬ್ಬ ಮನಃಶಾಸ್ತ್ರಜ್ಞ ಬೇಕು. ಆದರೆ ನಾವು ಆ ಸ್ತ್ರೀ ವೇಷಗಳಿಂದ ಆಕರ್ಷಿತರಾಗ್ತಾ ಇದ್ದೆವು, ಪಾಸ್ಟ್ ಟೆನ್ಸ್ ಹೇಳೋದು ನಾನು.
ಹ್ಞೂ
ಅದರಲ್ಲಿ ಅಪರಾಧ ಏನದು ಆಗಿದ್ದು ಹೌದು, ಅದು ಅದು ಒಂದು ಅಂದರೆ ಪ್ರೇಕ್ಷಕ ಮತ್ತು ಸ್ತ್ರೀ ವೇಷಧಾರಿಗಳ ನಡುವಿನ ಒಂದು ಪ್ರೀತಿ. ಆದ್ದರಿಂದ ನಾವು ಯಕ್ಷಗಾನ ಮುಗಿದ ಮೇಲೆ ಅವರ ಹಿಂದ್ಗಡೆ ಹೋಗಿ ಟೆಂಟಿನಲ್ಲಿ ಹೋಗಿ ಇಣಿಕಿ ನೋಡ್ತಾ ಇದ್ವಿ, ಸ್ತ್ರೀ ವೇಷಧಾರಿಗಳು ಬಟ್ಟೆ ಬಿಚ್ಚೋದು ಇತ್ಯಾದಿಗಳು, ತಲೆಯಿಂದ ಕೂದಲು ತೆಗೆಯುವುದು ಇತ್ಯಾದಿಗಳನ್ನೆಲ್ಲ ನೋಡ್ತಾ ಇದ್ದೀವಿ. ಅದೊಂದು ಖುಷಿ ನಮಗೆ. ಅದರ ಅದು ಕೆಟ್ಟ ದೃಷ್ಟಿ ಇತ್ಯಾದಿಗಳೆಲ್ಲ ಏನಿಲ್ಲ, ಖುಷಿ. ಆ ಖುಷಿಯನ್ನು ನಾವು ನೋಡ್ತಾ ಬಂದಿದ್ದೇವೆ. ಆಮೇಲೆ ಇನ್ನು ನೋಡಿ, ಇದರ ಬಗ್ಗೆ ಒಂದು ಪುಸ್ತಕ ಬಂದಿದೆ, ಬಹಳ ಒಳ್ಳೆಯ ಪುಸ್ತಕ. ನಿಮ್ಮ ಮಾಧ್ಯಮದಲ್ಲೇ ಕೆಲಸ ಮಾಡ್ತಾ ಇದ್ದಾರೆ ಒಬ್ಬರು, ಚಂದ್ರಶೇಖರ ಮಂಡೆಕೋಲು ಅಂತ.
ಹ್ಞೂ ಹ್ಞೂ ಹ್ಞೂ
ಅವರು ಪುತ್ತೂರಿನ ಶ್ರೀಧರ ಭಂಡಾರಿ ಒಬ್ಬ ಅಂತ ಭಾಳ ದೊಡ್ಡ ಕಲಾವಿದರಿದ್ದರು. ನಾವೆಲ್ಲ ಅವರ ವೇಷ ನೋಡ್ತಾ ಇದ್ವಿ.
ಹ್ಞೂ ಹ್ಞೂ
ಅವರ ಆತ್ಮಚರಿತ್ರೆಯನ್ನು ಬರೆದಿದ್ದಾರೆ.
ಹ್ಞೂ
ಅದರಲ್ಲಿ ಈ ಬಗೆಯ ವಿವರಗಳನ್ನು ದಟ್ಟವಾಗಿ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಮೂರನೇದು, ಒಬ್ಬರು ಸುಶಾಂತ್ ಕೋಟ್ಯಾನ್ ಅಂತ ಸ್ತ್ರೀ ವೇಷಧಾರಿಯನ್ನು ಗಮನದಲ್ಲಿಟ್ಟುಕೊಂಡು ಒಂದು ಕಾದಂಬರಿ ಬರೆದಿದ್ದಾರೆ. ದೀಪ ಹತ್ತಿದ ದೀಪ ನಂದಿತು ಏನೋ ಸಮಥಿಂಗ್, ನಾನು ಹೆಸರು ಬರ್ತಲ್ಲ, ಆದರೆ ಅದಕ್ಕೊಂದು ಮುನ್ನುಡಿ ಕೂಡ ಬರೆದೆ ನಾನು.
ಹ್ಞೂ
ಆವಾಗ ಹೇಗೆ ಸ್ತ್ರೀ ವೇಷಧಾರಿಗಳು ಅವರ ಜೊತೆ ಇರುವವರಿಂದ ಕೆಲವು ತೊಂದರೆಗೆ ಒಳಗಾಗ್ತಾರೆ ಎಂಬುದನ್ನು. ಆಮೇಲೆ ಸ್ತ್ರೀ ವೇಷಧಾರಿಗಳು ನಾವು ಹೀಗೆ ಟೀ ಕುಡಿಯುವಾಗ ಬೇರೆ ಬೇರೆ ಸಂದರ್ಭದಲ್ಲಿ ಭೇಟಿ ಮಾಡಿದಾಗೆಲ್ಲ ಹೇಳ್ತಾ ಇದ್ರು, ಅಯ್ಯೋ ಉಪದ್ರ ಕೊಡ್ತಾರಪ್ಪ ನೀವು ಎಂಥದ್ದು ಹೇಳಿದ್ದು ಅಂತ.
ಹ್ಞೂ
ಈಗ ನಿಮಗೆ ಗೊತ್ತಿರಬೇಕು ನೋಡಿ, ಮೊನ್ನೆ ಇತ್ತೀಚೆಗೆ ಕೊ ಅಶ್ವಿನಿ ಕೊಂಡದ ಕುಳಿದು ಒಂದು ಒಂದು ಚರ್ಚೆ ಆಯಿತು.
ಹ್ಞೂ
ಅಶ್ವಿನಿ ಕೊಂಡದ ಕುಳಿಯು ಇಲ್ಲಿ ಬೆಂಗಳೂರಲ್ಲಿ ಒಂದು ಪುಸ್ತಕ ಬಿಡುಗಡೆ ಸಂದರ್ಭದಲ್ಲಿ ಗಂಡಸರಿಂದ ನಮಗೆ ಎಷ್ಟು ತೊಂದರೆ ಆಗ್ತದೆ ಅಂತ ಒಂದು ಮಾತು ಹೇಳಿದರು.
ಹ್ಞೂ
ತಕ್ಷಣ ಯಕ್ಷಗಾನ ಕಲಾವಿದರು ಅದಕ್ಕೆ ರಿಯಾಕ್ಟ್ ಮಾಡಿ ನಾವು ಇನ್ನೂ ಅವರೊಟ್ಟಿಗೆ ವೇಷವೇ ಮಾಡುವುದಿಲ್ಲ ಅಂತ ಹೇಳಿದರು. ಅವರ ಸಪೋರ್ಟಿಗೆ ಬಂದವರ ಸಂಖ್ಯೆ ಭಾಳ ಕಡಿಮೆ.
ಹ್ಞೂ
ನನಗೆ ಪರಿಚಯ ಇರಲಿಲ್ಲ, ಮತ್ತು ನಾನು ಅವರು ಮಾತಾಡಿದ್ದನ್ನು ಕೇಳಿರಲಿಲ್ಲ, ಹಾಗೆ ನಾವು ಅದನ್ನು ಬರೀಲ್ಲ. ಆದರೆ ನಮಗೆ ಬೇಸರ ಆಯಿತು. ಒಬ್ಬಳು ಮಹಿಳೆ ಕಲಾವಿದೆಯಾಗಿ ತನ್ನ ಕಷ್ಟಗಳನ್ನು ಹೇಳಿಕೊಂಡಾಗ ನಿನ್ನನ್ನು ನಿನ್ನ ಜೊತೆ ಇನ್ನು ವೇಷವೇ ಮಾಡುವುದಿಲ್ಲ ಅಂತ ಹೇಳುವುದಕ್ಕಿಂತ ಹೆಚ್ಚಾಗಿ ನಿನಗೆ ಹಾಗೆ ಆಗಿದ್ದರೆ ಅದನ್ನು ಸರಿ ಮಾಡಬೇಕಾದ ನಮ್ಮ ಯಕ್ಷಗಾನ ಕಲಾವಿದರ ಕರ್ತವ್ಯ ಅಂತ ಒಂದು ಉದಾತ್ತ ಮನೋಭಾವನೆಯನ್ನು ತೋರಿಸಿದರೆ ಆ ಕಲೆಗೆ ಇನ್ನೂ ಕೂಡ ಬೆಳಕು ಬರ್ತದೆ.
ಹಾಂ
ಅಂದರೆ ಸ್ತ್ರೀ ವೇಷಧಾರಿಗಳಿಗೆ ಉಪಟಳ ಕೊಡುವಂಥ ಒಂದು ಪ್ರಕ್ರಿಯೆ ಹಿಂದೆ ಇತ್ತು.
ಹ್ಞೂ
ನ ಇದು ಎರಡನೇದು, ಅಂದರೆ ಪುಸ್ತಕಗಳಲ್ಲೇ ಬಂದಿದೆ ಅದು. ಆಮೇಲೆ ಅನೇಕ ಕಲಾವಿದರ ಜೊತೆ, ನಮ್ಮ ಗುರುಗಳ ಜೊತೆ ಎಲ್ಲ ಮಾತಾಡ್ತಿದ್ದಾಗ ಅವರು ಇಂಥ ಘಟನೆಗಳನ್ನು ತಮಾಷೆಯಾಗಿ ಹೇಳ್ತಾಯಿದ್ರು.
ಹ್ಞೂ
ನಾನು ಆ ಯಾವ ಕಲಾವಿದರ ಹೆಸರನ್ನು ಹೇಳುವುದಿಲ್ಲ, ಯಾಕೆಂದರೆ ಅವರಿಗೆ ಅವಮಾನ ಮಾಡುವ ಉದ್ದೇಶ ನಂದಲ್ಲ. ಆದರೆ ಒಂದು ದೊಡ್ಡ ಕಲೆ ಇದು ಸಿನಿಮಾ ಲೋಕದಲ್ಲಿ, ನಾಟಕ ರಂಗಭೂಮಿಯಲ್ಲಿ, ಯಕ್ಷಗಾನದಲ್ಲಿ, ಅಮೇರಿಕಾದಲ್ಲಿ ಎಲ್ಲ ಕಡೆ ಇದೆ. ಈಗ ಕಬುಕಿ ಅಂತ ಜಪಾನ್ನಲ್ಲಿ ಒಂದು ಯಕ್ಷಗಾನ, ಇದು ಯಕ್ಷಗಾನದ ಹಾಗೆ ಇರುವ ಒಂದು ರಂಗಭೂಮಿ, ನಾ ಅಲ್ಲಿಗೆ ಹೋಗಿದ್ದೆ. ಅಲ್ಲಿ ಇದು ಇದೆ, ಈ ಸಮಸ್ಯೆ ಇದೆ, ಅಲ್ಲಿಯೂ ಸಮಸ್ಯೆ ಇದೆ. ನಾನು ನನ್ನ ಜಪಾನಿ ಗೆಳೆಯನ ಹತ್ರ ಕೇಳಿದಾಗ yes yes we have such problems ಅಂತ ಹೇಳ್ತಾ ಇದ್ರು. ಆದರೆ ಇದು ಕಲೆಯ ಒಳಗಡೆ ಇದೆ, ಇದು ಸಮಾಜಕ್ಕೆ ಒಂದು ದೊಡ್ಡ ತೊಂದರೆಯಾಗಿ, ಸಮಾಜಕ್ಕೆ ಅವಮಾನಕರವಾಗಿ ಅದು ಎಂದೂ ಬಂದಿಲ್ಲ, ಅದರ ಬಗ್ಗೆ ಯಾರೂ ಬರ್ದಿಲ್ಲ. ಸೊ ನಾನು ಮೊನ್ನೆ ಮಾತಾಡುವಾಗ ಏನಂತ ಏನಂತಂದೆ ಅಂತಂದರೆ, ಈಗ ಕಲಾವಿದರ ಅನುಭವಗಳ ಬಗ್ಗೆ ಪುಸ್ತಕ ಬರೀಬೇಕು ಅಂತ. ಅದರ ಈಗ ನಾನು ನಲವತ್ತೈದು ನಿಮಿಷ ಮಾತಾಡಿದ್ದು ಕಲಾವಿದರ ಅನುಭವಗಳ ಬಗ್ಗೆ ಲೇಖಕರು ಬರಿಬೇಕು. ಯಾಕಂದರೆ ಮಂಟೇಸ್ವಾಮಿ ಕಾವ್ಯವನ್ನು ಹಾಡುವ ನೀಲಗಾರರ ಏಳು ಕಲಾವಿದರ ಆತ್ಮಚರಿತ್ರೆಯನ್ನು ಕೃಷ್ಣಮೂರ್ತಿ ಹನೂರು ಸಂಗ್ರಹಿಸಿಕೊಟ್ರು.
ಹ್ಮ್ ಹ್ಮ್
ಅದನ್ನು ನೀವು ಓದಬೇಕು. ಆ ಕಲಾವಿದನೊಬ್ಬ ಆರು ವರ್ಷ ಏಳು ವರ್ಷ ಆಗಿ ದೀಕ್ಷೆ ತಗೊಂಡ ಮೇಲೆ ಮನೆ ಮನೆಗೆ ಹೋಗಬೇಕಲ್ಲವ.
ಹೌದು ಹೌದು.
ಆ ಮನೆ ಮನೆಗೆ ಹೋಗುವಾಗ ಅವನಿಗೆ ಆಗುವ ಅನುಭವಗಳು, ಕೆಲವರು ಬಾಗಿಲು ಹಾಕ್ತಾರೆ, ಕೆಲವರು ತೆಗಿತಾರೆ, ವಾ ಮೂರನೇ ಮನೆ ವಿರೋಧಿಯ ಮನೆ. ಆದರೆ ಇವನು ದೀಕ್ಷೆ ತಗೊಂಡ ಮೇಲೆ ಅದನ್ನು ವಿರೋಧಿ ಮನೆ ಅಂತ ಪರಿಗಣಿಸಬಾರದು, ಅವ ಅಲ್ಲಿ ಹೋಗಿ ಭಿಕ್ಷೆ ಕೇಳಲೇಬೇಕು.
ಹ್ಮ್ ಭಿಕ್ಷೆ ಕೇಳಲೇಬೇಕು. ಹೌದು.
ಒಂದು ಕಲೆ ಯಾವ ಸ್ಥಿತ್ಯಂತರಗಳನ್ನು ಪಡ್ಕೊಂಡು ಏನೆಲ್ಲ ಆಗ್ತದೆ ಎಂಬುದು ನನ್ನಂಥವನಿಗೆ ಭಾಳ ಕುತೂಹಲದ ಸಂಗತಿ ಅದು. ಆದ್ದರಿಂದಲೇ ನಾನು ಹೇಳಿದೆ, ಸಿದ್ಧಲಿಂಗಯ್ಯನವರು ಮತ್ತು ದೇವನೂರು ಮಹಾದೇವ ಅವರು ದಲಿತ ಸಾಹಿತ್ಯದ ಬಗ್ಗೆ ಬರೆಯುವಲ್ಲಿವರೆಗೆ ನಾವು ಏನು ಅಂದ್ಕೊಳ್ತಾ ಇದ್ದೀವಿ, ಅದರಲ್ಲಿ ಬರೀಲಿಕ್ಕೆ ಏನಿದೆ ಅಂತ, ದಲಿತರಲ್ಲಿ ಏನಿದೆ, ಏ ಅವರು ಅಸ್ಪೃಶ್ಯರು, ಊರಿನ ಹೊರಗಿರುವವರು ಅಂತ.
ಹ್ಮ್
ಆದರೆ ಯಾವಾಗ ದೇವನೂರು ಮತ್ತು ಇವರು ಸಿದ್ಧಲಿಂಗಯ್ಯ ಬರೆದ್ರು, ದಲಿತ ರಾಗ ಗುನುಗುತ್ತಿದೆ ಗೋರಿಯ ಕರಿ ಬಿರುಕಿನಲ್ಲಿ ಅಂತ ಬರೆದ್ರು ನೋಡಿ.
ಸಿದ್ಧಲಿಂಗಯ್ಯನವರು. ಹೌದು.
ಒಂದು ರಾಗ ಇದೆ, ಆದರೆ ಅದು ಎಲ್ಲಿದೆ ಅಂದರೆ ಗೋರಿಯ ಕ ಇದು ಬರೆದ ರೋಮಾಂಚನ ಆಯಿತು ನಮಗೆ. ಅಂದರೆ ಇದು ನಮಗೆ ಹೊಸ ಅನುಭವ ಕೊಟ್ಟಿತ್ತು. ನೀಲಗಾರರ ಕಥೆಗಳು ನಮಗೆ ಒಂದು ಹೊಸ ಅನುಭವ ಕೊಟ್ಟಿತ್ತು. ಅದಕ್ಕೆ ನಾನು ಒಂದು ಕಂಪ್ಯಾರಿಟಿವ್ ಆಗಿ ನಮ್ಮ ಊರಿನ ಯಕ್ಷಗಾನದಲ್ಲಿಯೂ ಕೂಡ ಕಲಾವಿದರು ಆರು ತಿಂಗಳು ಸುತ್ತುತ್ತಾರೆ, ಇವರು ಜೀವನ ಪೂರ್ತಿ ಸುತ್ತುತ್ತಾರೆ.
ಹ್ಮ್
ಯಕ್ಷಗಾನ ಕಲಾವಿದರು ಆರು ತಿಂಗಳು.
ಹ್ಮ್
ಈಗಾದರೆ ವಾಹನಗಳಲ್ಲಿ ಹೋಗ್ತಾರೆ, ಕಾರ್ಗಳಲ್ಲಿ ಹೋಗ್ತಾರೆ. ನಾನು ಹೇಳುವ ಯಾವ ವಿಷಯಗಳು ಕೂಡ ಈಗ ಇಲ್ಲ, ಈಗ ಅದು ಹೊಸ ರೂಪದಲ್ಲಿ ಬೇರೆ ಥರ ಇದೆ ಅದು.
ಹ್ಮ್
ಆದರೆ ನಾವು ಓದುವ ಸೆವೆಂಟಿ ಎಂಬತ್ತು ಎಪ್ಪತ್ತಲ್ಲಿ ಕಲಾವಿದರು ನಡ್ಕೊಂಡು ಹೋಗಬೇಕು, ಎಲ್ಲೋ ಒಂದು ಶಾಲೆಯಲ್ಲಿ ಜಾಗ ಕೊಡ್ತಾಯಿದ್ರು, ಅಲ್ಲಿ ಮಲ್ಕೊಳ್ಬೇಕು. ಗಂಜಿ ಮೇಳ ಅಂತ ಕರೀದು ನಾವು.
ಹ್ಮ್ ಹ್ಮ್
ಗಂಜಿ ಮೇಳ ಅಂದರೆ ಏನು? ಕಲಾವಿದರಿಗೆ ಗಂಜಿ ಕೊಡೋದು, ಊಟ ಕೂಡ ಇಲ್ಲ.
ಹ್ಮ್
ಗಂಜಿ ಅವಲಕ್ಕಿ ಕೊಟ್ಟರೆ ಪಾಪ ಅವರು ಕಲೆಯನ್ನು ಉಳಿಸಿದವರು, ಅವರು ಕಷ್ಟಪಟ್ಟು ಉಳಿಸಿದ್ದಾರೆ. ಅಂಥ ಸಂದರ್ಭದಲ್ಲಿ ಸಹಜವಾಗಿ ಸಂಭವಿಸಬಹುದಾದಂಥ ದೈಹಿಕ ಆಕರ್ಷಣೆಗಳು ಆರು ತಿಂಗಳು ಮನೆಯಿಂದ ಹೊರಗೆ ಇರುವಾಗ ಸಹಜವಾಗಿ ಇದು ಇತ್ತು ಅಂತ ನಾನು ಹಿರಿಯರು ಹೇಳಿದ್ದನ್ನು ಕೇಳಿದ್ದೇನೆ, ಸೀನಪ್ಪ ಭಂಡಾರಿಯವರ ಪುಸ್ತಕದಲ್ಲಿ ಓದಿದ್ದೇನೆ, ನನ್ನ ಗುರುಗಳು ಹೇಳಿದ್ದನ್ನು ಕೇಳಿದ್ದೇನೆ. ನೀವು ಇದಕ್ಕೆ ಆಧಾರ ಕೊಡಿ ಅಂದರೆ ಆಧಾರ ಕೊಡೋಕ್ಕಾಗಲ್ಲ, ನಾವೇನು ಕ್ಯಾಮರಾ ಇಟ್ಕೊಳ್ತೀವಾ? ಆದರೆ ಇದು ಇತ್ತು ಎಂಬುದು ಬಹಳ ನೋಡಿ ಖಾಸಗಿಯಾಗಿ ಈಗ ನಿನ್ನೆ ಘಟನೆ ಆದ ಮೇಲೆ ಬಹಳ ಕಲಾವಿದರು ಹೇಳ್ತಾರೆ, ನನಗೆ ಫೋನ್ ಮಾಡಿ ಕೇಳ್ತಾರೆ, ಅದು ಹೌದು ಸರ್, ಆದರೆ ಏನು ಮಾಡೋದು, ನೀವು ಹೇಳಬಾರ್ದಿತ್ತು ನಾವು ಹೇಳಬಾರ್ದು ಅಂತ ಹೇಳ್ತಾರೆ ಅವರು.
ಹ್ಮ್ ಹ್ಮ್
ಹಾಗಾಗಿ ಇದು ಒಂದು ಯಕ್ಷಗಾನದ ದೊಡ್ಡ ಪರಿಪ್ರೇಕ್ಷ್ಯದೊಳಗಡೆ ಒಂದು ಸಣ್ಣ ಅಂಶ. ಆದರೆ ಲೇಖಕರು ಇಂಥ ಅಂಶಗಳನ್ನು ಹಿಡಿದು ಅದಕ್ಕೆ ಒಂದು ಭಾಷಿಕ ಅಭಿವ್ಯಕ್ತಿಯನ್ನು, ಕಲಾತ್ಮಕ ಅಭಿವ್ಯಕ್ತಿಯನ್ನು ಕೊಟ್ಟರೆ ಕನ್ನಡ ಭಾಷೆ ಶ್ರೀಮಂತವಾಗ್ತದೆ. ಒಂದು ಅರುವತ್ತು ಸಾವಿರ ಕಲಾವಿದರಿದ್ದಾರೆ ಕರ್ನಾಟಕದಲ್ಲಿ. ದೊಡ್ಡಾಟ, ಸಣ್ಣಾಟ, ಕೃಷ್ಣ ಪಾರಿಜಾತ, ಯಕ್ಷಗಾನ, ಮೂಡಲಪಾಯ, ಪಡುವಲಪಾಯ ಎಲ್ಲದರ ಸೇರಿದರೆ ಐವತ್ತು. ಈ ಐವತ್ತು ಸಾವಿರದಲ್ಲಿ ಹತ್ತು ಸಾವಿರ ಕಲಾವಿದರ ಜೀವನ ಚರಿತ್ರೆಗಳು ಬಂದರೂ ಕೂಡ ಕನ್ನಡ ಸಾಹಿತ್ಯ ಅತ್ಯಂತ ಹೆಚ್ಚು ಶ್ರೀಮಂತವಾಗ್ತದೆ. ಯಾಕೆಂತಂದರೆ ಅದು ಇನ್ನೂವರೆಗೂ ಅನಾವರಣಗೊಳ್ಳದಿರುವ ಲೋಕ. ಇದು ನನ್ನ ಉದ್ದೇಶ ಆಗಿತ್ತು.
ಹ್ಮ್ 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 ಈಗ ಮತ್ತೆ ಯಾಕೆ ಇದು ವಿವಾದ ಆಯಿತು? ಮೊದಲನೇದು, ಈ ವಿವಾದಕ್ಕೆ ರಾಜಕಾರಣಿಗಳೆಲ್ಲ ಪ್ರತಿಕ್ರಿಯೆ ನೀಡ್ತಿದ್ದಾರೆ. ಈಗ ಒಂದು ವಿಶೇಷ ಇತ್ತೀಚೆಗಿನ ಬೆಳವಣಿಗೆ ಏನಂದರೆ, ಯಕ್ಷಗಾನದೊಳಗಡೆ ಧರ್ಮ ಇನ್ವಾಲ್ವ್ ಆಗಿದೆ ಮತ್ತು ಕೋಮುವಾದ ನಡೀತಾ ಇದೆ. ಸೊ ಇದಕ್ಕೆ ರಾಜಕಾರಣಿಗಳು, ಕೆಲ ರಾಜಕಾರಣಿಗಳು ಪ್ರತಿಕ್ರಿಯಿಸ್ತಾರೆ. ಅದರಲ್ಲೂ ಯಕ್ಷಗಾನ ಅಕಾಡೆಮಿ ಅಧ್ಯಕ್ಷರು ತಲ್ಲೂರು ಶಿವರಾಮ್ ಶೆಟ್ಟರು ಸಹ ಪ್ರತಿಕ್ರಿಯಿಸಿ ಬಿಳಿಮಲೆ ಅವರು ಈ ರೀತಿ ಹೇಳ್ಬಾರ್ದಿತ್ತು ಅಂತಲೂ ಹೇಳಿದ್ದಾರೆ. ಸೊ ಈ ಇದಕ್ಕೆ ನಿಮ್ಮ ಸಮರ್ಥನೆ ಏನು ಸರ್?
ಈ ನೀವು ಎತ್ತಿದ ಒಂದು ಮುಖ್ಯ ಪ್ರಶ್ನೆಗೆ ಉತ್ತರ ಕೊಡ್ತೀನಿ. ಈಗ ಹೇಳೋರಿಗೆ ಎಲ್ರಿಗೂ ನಾವು ಉತ್ತರ ಕೊಟ್ಕೊಂಡು ಹೋಗಲ್ಲ.
ಹ್ಮ್
ಅದು ರಾಜಕಾರಣಿಗಳು ಅವರು ರಾಜಕಾರಣ ಮಾಡ್ತಾರೆ, ಅವರ ರಾಜಕೀಯ ಲಾಭಕ್ಕೆ ಹೇಳ್ತಾರೆ. ನಾನು ಅದಕ್ಕೆ ರಿಯಾಕ್ಟ್ ಮಾಡಲ್ಲ, ಯಾಕಂದರೆ ನಾನು ಭಾಷೆ, ಸಾಹಿತ್ಯ, ಸಂಸ್ಕೃತಿಗೆ ಸಂಬಂಧಪಟ್ಟ ಹಾಗೆ ಹೇಳ್ತೇನೆ.
ಹ್ಮ್
ಈಗ ಅದು ಒಳ್ಳೆ ಪ್ರಶ್ನೆ ಅದು, ಮತ್ತು ಅದರ ಬಗ್ಗೆ ಹೆಚ್ಚು ಚರ್ಚೆ ಆಗಬೇಕು ಅಂತ ಬಯಸುವ ನಾನು. ಈಗ ಯಕ್ಷಗಾನ ಕಲೆ ಹಿಂದೂ ಧಾರ್ಮಿಕ ಕಲೆ ಅಂತ ಭಾಳ ಜನ ಹೇಳ್ತಾ ಇರೋದರಿಂದ ಬಿಳಿಮಲೆಯವರು ಹೇಳಿದ್ದು ಹಿಂದೂ ಧರ್ಮಕ್ಕೆ ಅವಮಾನ ಆಗಿದೆ ಅಂತ ಹೇಳೋದು.
ಹೌದು.
ನೋಡಿ, ಧರ್ಮ ಎಂಬುದು ಒಂದು ನಿರ್ದಿಷ್ಟವಾದ ಮೌಲ್ಯವನ್ನು ಪ್ರಸರಿಸುವುದಕ್ಕಿರುವ ಸ್ಥಾಪಿತ ಮೌಲ್ಯ, ಅದು ಬದಲಾಗಬಾರದು. ಈಗ ಸನಾತನ ಎಂಬುದು ಬದಲಾಗುವುದಿಲ್ಲ ಅಂತ ಯಾವತ್ತೂ ನಿರಂತರವಾಗಿರುವಂಥದ್ದು ಸನಾತನ. ಯಕ್ಷಗಾನ ಹಾಗೆ ಸ್ಥಾಪಿತವಾಗಿರುವ ಕಲೆ ಅಲ್ಲ.
ಹ್ಮ್
ಯಕ್ಷಗಾನದೊಳಗೆ ಮುಸಲ್ಮಾನರು ವೇಷ ಮಾಡೋದು ಹೇಗೆ?
ಹ್ಮ್
ಜಬ್ಬಾರ್ ಸಮ ನೀವು ಹೆಸರು ಕೇಳಿರಬೇಕು, ಬಹಳ ದೊಡ್ಡ ಕಲಾವಿದ. ಇದು ಹಿಂದೂವೇ ಆಗಿದ್ದರೆ ಯಕ್ಷಗಾನದಲ್ಲಿ ಬಹಳ ದೊಡ್ಡ ಕಲಾವಿದನಾಗಿ ಜಬ್ಬಾರ್ ಸಮ ಬೆಳೆಯುವುದು ಹೇಗೆ? ಒಂದು. ಎರಡನೇದು ಮುಷ್ತಾಕ್ ಹೆನ್ನಬೈಲ್ ಅಂತ ಬಹಳ ಒಳ್ಳೆ ಅರ್ಥಧಾರಿ ಈಗ ಎಮರ್ಜ್ ಆಗ್ತಿದ್ದಾರೆ ಮುಸಲ್ಮಾನ.
ಹ್ಮ್
ಮೂರನೇದು ಈ ಬಪ್ಪನಾಡು ಕ್ಷೇತ್ರ ಮಹಾತ್ಮೆಯಲ್ಲಿ ಬಪ್ಪ ಬಿಹಾರಿ ಅಂತ ಒಂದು ಕ್ಯಾರೆಕ್ಟರ್ ಬರ್ತಾನೆ ಯಕ್ಷಗಾನದ ಒಳಗಡೆ.
ಹ್ಮ್ ಹ್ಮ್
ಆ ಮುಲ್ಕಿಯಲ್ಲಿರುವ ದೇವಸ್ಥಾನಕ್ಕೆ ಅವನು ದೇವಸ್ಥಾನ ಕಟ್ಟಿಸಿಕೊಡೋದು ಅಥವಾ ಏನೋ ಜಮೀನು ಕೊಡೋದು ಏನೋ ಇದೆ. ಅಂದರೆ ಯಕ್ಷಗಾನದ ಒಳಗಡೆ ಮುಸಲ್ಮಾನ ಕಥೆಗಳು ಬರ್ತವೆ. ಈಗ ಹರಿಹರ ಪುತ್ರ ಅಯ್ಯಪ್ಪನ ಕಥೆಯಲ್ಲಿ ವಾವರ ಅಂತ ಒಬ್ಬ ಬರ್ತಾನೆ ಮುಸ್ಲಿಂ. ಅಂದರೆ ಮುಸ್ಲಿಂ ಈಗಲೂ ಮುಸ್ಲಿಂ ಪಾತ್ರಗಳು ವಿದೂಷಕರಾಗಿ ಹೇಗೋ ಯಕ್ಷಗಾನದ ಒಳಗಡೆ ಬರ್ತವೆ. ಸೊ ಸಾಮಾನ್ಯ ಜನ ಭಾವಿಸುವ ಹಿಂದೂ ಧರ್ಮವೇ ಅದು ಆಗಿದ್ದರೆ ಇದರ ಒಳಗಡೆ ಮುಸಲ್ಮಾನ ಕ್ಯಾರೆಕ್ಟರ್ ನೋಡಿ, ಒಬ್ಬ ಕ್ರಿಶ್ಚಿಯನ್ ಕ್ಯಾರೆಕ್ಟರ್, ಕ್ರಿಶ್ಚಿಯನ್ ಬಾಬು ಅಂತ ಇದ್ದರು ಒಬ್ಬರು, ಅವರನ್ನು ಮೀರಿಸಿದ ಅಭಿಮನ್ಯು ವೇಷಧಾರಿ ಇವತ್ತಿನವರೆಗಿಲ್ಲ ಅಂತ ಹೇಳ್ತಾರೆ ಜನ.
ಹ್ಮ್ ಹ್ಮ್
ಅದನ್ನು ನೋಡಿದವರು ಮತ್ತು ಈಗ ಇರುವವರು ಕ್ರಿಶ್ಚಿಯನ್ ಬಾಬುನಂತ ಕ್ರಿಶ್ಚಿಯನ್ ಬಾಬು ನೋಡಿ ವೇಷ ನೋಡಿಲ್ಲ ಅಂತ ಹೇಳ್ತಾರೆ.
ಹ್ಮ್ ಅಭಿಮನ್ಯು ಪಾತ್ರ,
ಅಭಿಮನ್ಯು ಪಾತ್ರ ಯಾಕಂದರೆ ಅವ ಗಿರ್ಕಿ ಹೊಡೆಯೋದಿದೆಯಲ್ಲ, ಆ ಸ್ಪೀಡು ಮತ್ತು ಚಂದ.
ಹ್ಮ್
ಸುಮಾರು ಅವರ ಹತ್ತಿರ ಹತ್ತಿರ ಬಂದವರು ಶ್ರೀಧರ ಭಂಡಾರಿ ಅಂತ ಹೇಳ್ತಾರೆ.
ಹ್ಮ್
ಈಗ ಭಾಳ ಜನ ಚಂದ್ರಶೇಖರ ಧರ್ಮಸ್ಥಳ ಒಬ್ಬ ಕಲಾವಿದಿದ್ದಾರೆ ಎಲ್ಲ ಹೇಳ್ತಾರೆ. ಒಂದು ಪರಂಪರೆ ಹಾಗೆ ಬಂದಿದೆ. ಆದರೆ ಅಂದರೆ ಕ್ರಿಶ್ಚಿಯನ್ಸನ್ನು ಒಳಗೊಳ್ಳುವ, ಮುಸ್ಲಿಮರನ್ನು ಒಳಗೊಳ್ಳುವ, ಮುಸ್ಲಿಂ ಕಥನಗಳನ್ನು ಒಳಗೊಳ್ಳುವ ಒಂದು ಕಲೆಯನ್ನು ನೀವು ಸರಳವಾಗಿ ಧಾರ್ಮಿಕ ಕಲೆ ಅಂತ ಹೇಳೋಕ್ಕಾಗಲ್ಲ ಅಥವಾ ಹಿಂದೂ ಕಲೆ ಅಂತ ಹೇಳೋಕ್ಕಾಗಲ್ಲ. ಒಂದು. ಎರಡನೇದು, ಈ ಧರ್ಮ ಇದೆಯಲ್ಲ ಅದು ಸ್ಥಾಪಿತ, ಗಟ್ಟಿ.
ಹಾಂ
ಈ ಯಕ್ಷಗಾನದ ಒಳಗೆ ಗಟ್ಟಿಯಾಗಿ ಉಳಿಯುವಂಥದ್ದು ಯಾವುದೂ ಇಲ್ಲ, ಅದು ಒಡಿತಾ ಹೋಗ್ತದೆ. ಈಗ ಉದಾಹರಣೆಗೆ ನಾನು ಇವತ್ತು ರಾಮನ ವೇಷ ಮಾಡಿ ನೀವು ವಾಲಿಯ ವೇಷ ಮಾಡಿದರೆ, ನೀವು ಅರ್ಥಗಾರಿಕೆಯನ್ನು ತುಂಬ ಚೆನ್ನಾಗಿ ತಿಳ್ಕೊಂಡು ಮಾಡಿದರೆ, ನನ್ನ ಹತ್ರ ಉತ್ತರ ಇಲ್ಲದಿದ್ದರೆ ನಾನು ಸೋತೆ.
ಹ್ಮ್
ನೀವು ಒಂದು ಶಿಷ್ಟ ಪರಂಪರೆಯಲ್ಲಿ ರಾಮ ಸೋಲುವ ಪ್ರಶ್ನೆ ಇಲ್ಲ. ಸೊ ನಾಳೆ ನಾನು ವಾಲಿ ಮಾಡ್ತೇನೆ, ಇನ್ನೊಬ್ಬ ಯಾರೋ ರಾಮ ಮಾಡ್ತಾನೆ. ಆವಾಗ ರಾಮನ ಪಾತ್ರಧಾರಿ ಬಹಳ ಬಲಿಷ್ಠ ಇದೆ, ವಾಲಿ ಬಾಯಿ ಮುಚ್ಚಿಸ್ತಾನೆ. ಈಗ ನಿನ್ನೆ ಕಟ್ಟಿದ್ದು ಇವತ್ತು ಹೊಡಿತಾ ಇಲ್ಲೋ? ದುರ್ಯೋಧನನ ಆಸ್ಥಾನಕ್ಕೆ ಕೃಷ್ಣ ಹೋಗ್ತಾನೆ.
ಹ್ಮ್
ಯಕ್ಷಗಾನದ ಬಹಳ ದೊಡ್ಡ ಪ್ರಸಂಗ ಅದು, ಸಂಧಾನದ ಕೃಷ್ಣ. ಮತ್ತು ಯಕ್ಷಗಾನದಲ್ಲಿ ಅತ್ಯಂತ ಹೆಚ್ಚು ತಾಳಮದ್ದಲೆ ಆದ ಪ್ರಸಂಗ ಅಂದರೆ ಕೃಷ್ಣ ಸಂಧಾನ. ಅದರ ಮೇಲೆ ಒಂದು ಥೀಸಿಸ್ ಕೂಡ ಬಂದಿದೆ, ಡಾಕ್ಟರ್ ಎಂ ಪ್ರಭಾಕರ್ ಜೋಶಿಯವರು ಬರೆದಿದ್ದು. ಈಗ ಅಲ್ಲಿ ನಾನು ಒಂದು ಐವತ್ತು ತಾಳಮದ್ದಲೆ ನೋಡಿರಬೇಕು ಒಂದೇ ಪ್ರಸಂಗ, ಯಾವುದು? ಕೃಷ್ಣ ಸಂಧಾನ.
ಹ್ಮ್
ಒಂದು ಯಕ್ಷಗಾನದಲ್ಲಿ ಕೃಷ್ಣ ಗೆಲ್ತಾನೆ, ಇನ್ನೊಂದು ಇದರಲ್ಲಿ ಕೌರವ ಗೆಲ್ತಾನೆ, ಇವ ಕಟ್ಟಿದನು ಅವ ಹೊಡಿತಾನೆ, ಅವ ಕಟ್ಟಿದನು ಇವ ಹೊಡಿತಾನೆ.
ಹ್ಮ್
ಸೊ ಒಂದು ಸ್ಥಿರೀಕೃತವಲ್ಲದ ಕಟ್ಟಿದನ್ನು ಹೊಡಿತಾ ಹೊಡಿತಾ ಬೆಳೆಯುವ ಒಂದು ಕಲೆ ಇದೆಯಲ್ಲ, ಇದು ಭಾಳ ಅದ್ಭುತ ಇದು. ಮತ್ತು ನಾವೆಲ್ಲ ಅದರಿಂದ ಅಟ್ರ್ಯಾಕ್ಟ್ ಆದ್ದೇ ಅದು ಪ್ರತಿದಿನವೂ ಸೃಜನಶೀಲವಾಗಿರೋದು.
ಹ್ಮ್
ನಾವು ಗದಾಯುದ್ಧದಂಥ ಒಂದು ಯಕ್ಷಗಾನವನ್ನು ಇಪ್ಪತ್ತು ಸತಿ ನೋಡಿರಬೇಕು. ಹಾಗಾಗಿ ಮತ್ತೆ ಮತ್ತೆ ಜನ ಯಕ್ಷಗಾನವನ್ನು ಯಾಕೆ ನೋಡ್ತಾರಂದರೆ ಇವತ್ತು ಕಟ್ಟುವ ಯಕ್ಷಗಾನದಲ್ಲಿ ಏನಿದೆ ಅಂತ ನೋಡೋದು.
ಹ್ಮ್
ನಿನ್ನೆ ನೋಡಿದ್ದೆ ಇವತ್ತು ನೋಡೋದು ಅಂತಂದರೆ ನಾವು ಒಂದು ಸಿನಿಮಾವನ್ನು ಎಷ್ಟು ಸರ್ತಿ ನೋಡ್ತೇವೆ? ಎರಡು ಸರ್ತಿ ನೋಡ್ತೇವೆ. ಆದರೆ ಒಂದು ಯಕ್ಷಗಾನವನ್ನು ಐವತ್ತು ಸರ್ತಿ ನೋಡ್ತೀವಿ ನಾವು. ಯಾಕಂದರೆ ಅದು ಪ್ರತಿ ಬಾರಿ ಕೂಡ ಹೊಸ. ಹಾಗಾಗಿ ಅದನ್ನು ಭಾಳ ಸರಳವಾಗಿ ಹಿಂದೂ ಧರ್ಮದ ಚೌಕಟ್ಟಿಗೆ ತರುವುದು, ಅದು ಹಿಂದೂ ಧರ್ಮ ಆದ್ದರಿಂದ ಅವಮಾನ ಆಗೋದು. ಹಿಂದೂ ಪುರಾಣಗಳ ಒಳಗಡೆ ಸಲಿಂಗ ಸಂಬಂಧ ಇರುವಂಥ ಪುರಾಣದ ಕಥೆಗಳು ಇವೆ. ಉದಾಹರಣೆಗೆ ಹರಿಹರ ಪುತ್ರ ಅಯ್ಯಪ್ಪ, ಹರಿ ಹರ ಪುತ್ರ, ಹರಿ ವಿಷ್ಣು, ಹರ ಶಿವ, ಅವನ ಪುತ್ರ ಅಂದರೆ ಸಾಮಾನ್ಯ ಜನ ಏನು ಅರ್ಥ ಮಾಡ್ಕೊಳ್ಬೇಕು?
ಪುತ್ರ ಶಿವ.
ಅನ್ಲೆಸ್ ಅದಕ್ಕೊಂದು ಭಾಳ ದೈವಿಕವಾದ ಅರ್ಥ ಕೊಟ್ಟು ಏನಾದ್ರು ನೀವು ಇಂಟರ್ಪ್ರಿಟೇಷನ್ ಮಾಡೋದು ಬಿಟ್ಟರೆ ಸಾಮಾನ್ಯವಾಗಿ ಹರಿಹರ ಪುತ್ರ ಅಯ್ಯಪ್ಪ ಅಲ್ವಾ? ನೋಡಿ, ಹರಿಹರ ಪುತ್ರ ಅವ ಅಲ್ಲಿ ಹೆಣ್ಣಿನ ಅವ ಇದೇ ಇಲ್ಲ.
ಹಾಂ,
ಆದ್ದರಿಂದ ಇಲ್ಲಿ ಶಬರಿಮಲೆಗೆ ಹೆಂಗಸರು ಹೋಗಬಾರದು ಅಂತ ಗಲಾಟೆ. ಯಾಕಂದರೆ ಅದು ಅದು ಸ್ತ್ರೀಯನ್ನು ಸಂಪೂರ್ಣವಾಗಿ ಹೊರಗಿಟ್ಟಂಥದ್ದು ಅಂತ ಹೇಳುವುದು ಅದು. ಹಾಗಾಗಿ ಈ ಅದು ಇಂಥ ಒಂದು ಸಂಬಂಧಗಳಲ್ಲಿ ಹೆಣ್ಣಿಗೆ ಇಲ್ಲ, ಅಲ್ಲಿ ಅವಕಾಶವೇ ಇಲ್ಲ. ಅದೇ ನೋಡಿ ಇಲ್ಲಿ ಬೆಳೆದಿದೆ. ಹಾಗಾಗಿ ನಮ್ಮ ಅನೇಕ ಧರ್ಮ, ನಮ್ಮ ಅನೇ ಧಾರ್ಮಿಕ ಆಚರಣೆಗಳು, ಪುರಾಣಗಳು, ಜಾನಪದದಲ್ಲಿ ಕೂಡ ನೋಡಿ, ಜಾನಪದದಲ್ಲಿ ಪಂಜುರ್ಲಿ ಅಂತ ನೀವು ನಮ್ಮ ಯಾರು ರಿಷಬ್ ಶೆಟ್ಟಿ ಮಾಡಿದ ಮೊನ್ನೆ ಯಕ್ಷಗಾನ ಕಾಂತಾರದಲ್ಲಿ ಇದೆ.
ಕಾಂತಾರದಲ್ಲಿ
ಈಗ ಪಂಜುರ್ಲಿಗಳು ಶಿವನ ಹತ್ರ ಏನು ಕೇಳೋದು? ನಿನ್ನೆವರೆಗೆ ನಾವು ಅಣ್ಣ ತಂಗಿ ಆಗಿದ್ದೀವಿ, ನಾಳಿನ ಮೇಲೆ ನಾವು ಗಂಡ ಹೆಂಡತಿ ಆಗ್ತೀವಿ ಅಂತ. ಅಂದರೆ ಸಂಬಂಧಗಳು ಹೆಂಗೆ ಬದಲಾಯಿತು ಅಲ್ವಾ? ಇದನ್ನು ಇದು ಒಂದು ಒಂದು ಬಗೆಯ ಅಂದರೆ ಸಲಿಂಗ ಕಾಮದ ಜೊತೆಗೆ ಈ ಥರ ಅಣ್ಣ ತಂಗಿ ಸಂಬಂಧ ಇರುವಂಥ ಸಂಬಂಧ.
ಹ್ಮ್
ನೋಡಿ, ಯಮ ಸೂರ್ಯನ ಮಗ ಯಮ, ಸೂರ್ಯನ ಮಗಳು ಯಮಿ, ಯಮನ ಹೆಂಡತಿ ಯಮಿ. ಹೆಂಗೆ ಒಂದೇ ತಂದೆಯ ಮಕ್ಕಳು ಗಂಡ ಹೆಂಡತಿಗಳಾಗೋದು ಅಂದರೆ ನೀವು ಇದನ್ನು ಗ್ರಹಿಸಬೇಕಾದ್ರೆ ಸಿಲ್ಲಿಯಾಗಿ ಬಹಳ ಚಿಕ್ಕದಲ್ಲಿ ಯೋಚನೆ ಮಾಡಲಿಕ್ಕೆ ಆಗೋಲ್ಲ. ಇದರ ಹಿಂದೆ ಇರುವ ಒಂದು ಏನು ಕಾವ್ಯ ಪುರಾಣಗಳ ದೃಷ್ಟಿಕೋನಗಳನ್ನು ಇಟ್ಟುಕೊಂಡು ನೋಡಿದರೆ ಈ ನಮ್ಮ ಭಾರತೀಯ ಪರಂಪರೆ, ಹಿಂದೂ ಪರಂಪರೆ ತುಂಬ ಲಿಬರಲ್ ಮತ್ತು ತುಂಬ ವ್ಯಾಪಕ ಆಗಿತ್ತು. ಈಗ ಅದನ್ನು ತುಂಬ ಸಂಕುಚಿತ ಮಾಡಿದರ ಪರಿಣಾಮವಾಗಿಯೇ ಇಂಥದ್ದೆಲ್ಲ ಬರುವುದು. ಆದ್ದರಿಂದ ನೀವು ವ್ಯಾಪಕವಾಗಿ ಅರ್ಥ ಮಾಡಿಕೊಂಡ್ರೆ ಏನು, ಇಡೀ ಜಗತ್ತಿನಾದ್ಯಂತ ಗೇ ಸೊಸೈಟಿಗಳ ಬಗ್ಗೆ ಚರ್ಚೆ ಆಗ್ತಾ ಇದೆ. ಸುಪ್ರೀಂ ಕೋರ್ಟ್ ಅದರ ಬಗ್ಗೆ ತೀರ್ಮಾನ ಕೊಟ್ಟಾಗ ಆಯ್ತಪ್ಪ, ಇಲ್ಲ ಅಂದರೆ ಇಲ್ಲ, ಇದೆ ಅಂದರೆ ಏನು ಸಮಸ್ಯೆ?
ಅಲ್ವಾ? ಅದೇ ಅದೇ ಈಗ ಹೇಳುದು ವಾದಕ್ಕೆ ಹೇಳುದು ನಾನು, ತಾಳಮದ್ದಲೆಯ ವಾದಕ್ಕಾಗಿ. ಈ ಪದ್ಮೆಯ ಅಕ್ಕೈ ಪದ್ಮಶಾಲೆ ಅದೇ ಹೇಳಿದರು, ಇದೆ ಅಂತಂದರೆ ಏನು ಸಮಸ್ಯೆ ನಿಮಗೆ?
ಹ್ಞೂ
ನಿನ್ನೆ ಒಬ್ಬರು ಚರಣ್ ಐವರ್ನಾಡು ಅಂತ ಭಾಳ ಚೆನ್ನಾಗಿ ಬರೆದ್ರು, ಅದು ಇದೆ, ನಿಮಗೇನು ಸಮಸ್ಯೆ? ಹಾಗಾಗಿ ಎರಡು ಥರದ ವಾದಗಳಿದೆ. ಆದರೆ ಯಕ್ಷಗಾನ ಕಲೆಯ ಬಗ್ಗೆ ನನಗೆ ಎಷ್ಟು ಗೌರವ ಇದೆ ಅಂದರೆ, ಈ ಥರದ ಸಣ್ಣ ಸಣ್ಣ ಸಂಗತಿಗಳನ್ನು ಮೀರಿ ಅದು ಭಾಳ ದೊಡ್ಡ ಕಲೆಯಾಗಿ ಬೆಳೆದಿದೆ.
ಹ್ಞೂ
ಆದ್ದರಿಂದ ಅದರ ಬಗ್ಗೆ ನನಗೆ ಗೌರವ. ಆದ್ದರಿಂದಲೇ ಒಂದು ಮಾತು ಹೇಳಿದ್ದು, ನಾನು ನಾನು ಅದರಲ್ಲಿ ಕಲಾವಿದನೇ, ಮತ್ತು ಅಂಥ ಒಂದು ಹೇಳಿಕೆ ಅಂದರೆ ಕಲಾವಿದರಿಗೆ ಬೇಜಾರಾಗಿದ್ದರೆ ಕ್ಷಮಿಸಿ ಅಂತ ಹೇಳಿದ್ದೇನೆ, ನಾನು ಮಾತು ಹಿಂತೆಕೊಳ್ತೀನಿ ಅಂತ ಹೇಳಿದ್ದೇನೆ. ನನಗೆ ಕಲೆಯಲ್ಲಿ ಕೆಲಸ ಮಾಡುವವರನ್ನು ಘಾತಿಸುವ ಉದ್ದೇಶ ನನಗಿಲ್ಲ, ಯಾಕಂದರೆ ಆ ಕಲೆಯೊಳಗೆ ಒಟ್ಟಿಗೆ ಬೆಳೆದು ಬಂದವನು ಅಂತ ನಾನು ಆರಂಭದಲ್ಲಿ ಹೇಳಿದ್ದೆ.
ಸರ್, ನೀವು ಕನ್ನಡ ಮೇಷ್ಟ್ರಾಗಿದ್ದವರು, ಮೂವತ್ತೈದು ನಲ್ವತ್ತು ವರ್ಷಗಳ ಕಾಲ ಪಾಠ ಮಾಡಿದ್ದೀರಾ, ಜೆ ಎನ್ ಯು ಇಂದ ರಿಟೈರ್ಡ್ ಆಗಿದ್ದೀರಾ. ಸೊ ಅದರಲ್ಲಿ ಒಂದು ಜೆಂಡರ್ ಸ್ಟಡೀಸ್ ಅಂತ ಏನು ವಿಷಯ ಬರುತ್ತೆ, ಅದರಲ್ಲಿ L G B T Q ಸಮುದಾಯಕ್ಕೂ ಗೌರವ ಕೊಡಬೇಕು. ಮತ್ತು ಅದು ಒಂದು ನೀವು ಹೇಳಿದಾಗ ಈಗಲೇ ಈಗ ತಾನೇ ಹೇಳಿದಾಗೆ ಇದೆ ಅಂದರೆ ಏನು ಸಮಸ್ಯೆ, ಅದಿದೆ ಇದ್ದರೆ ನಿಮಗೇನು ಸಮಸ್ಯೆ? ಸೊ ಅದನ್ನು ವಿವಾದಾತ್ಮಕ ಮಾಡ್ತಿದ್ದಾರೆ. ಸೊ ಇದನ್ನು ವಿವಾದಾತ್ಮಕ ಮಾಡ್ತಿರೋದಾದರೂ ಯಾಕೆ? ಮತ್ತು ನೀವೊಬ್ಬರು ಕನ್ನಡ ಮೇಷ್ಟ್ರಾಗಿದ್ದವರು, ಇದನ್ನು ಹೇಗೆ ಹೇಳ್ತೀರಾ?
ಅಲ್ಲ, ಈಗ ಒಂದು ಈ L G B T Q ಇತ್ಯಾದಿಗಳನ್ನು ನೀವು ಆ ಸುಶಾಂತ ಕೋಟ್ಯಾನ್ ಬರೆದ ಕಾದಂಬರಿಗೊಂದು ಮುನ್ನುಡಿಯಲ್ಲಿ ನಾನು ಇದನ್ನೆಲ್ಲ ಚರ್ಚೆ ಮಾಡಿದ್ದೇನೆ.
ಹ್ಞೂ
ನಮ್ಮ ಪುರಾಣದಲ್ಲಿ ಬರುವ ಶಿಖಂಡಿಯ ಕಲ್ಪನೆ, ಹರಿಹರನ ಕಲ್ಪನೆ, ಅಂದರೆ ಇದಕ್ಕಿರುವ ಒಂದು ಬೌದ್ಧಿಕ ಹಿನ್ನೆಲೆ ಬಗ್ಗೆ ನಾನು ಚರ್ಚೆ ಮಾಡಿದ್ದೇನೆ, ಪೌರಾಣಿಕ ಹಿನ್ನೆಲೆ ಬಗ್ಗೆ ಕೂಡ ಚರ್ಚೆ ಮಾಡಿದ್ದೇನೆ. ಅದು ಯಕ್ಷಗಾನದಲ್ಲಿ ಕ್ಯಾರಿ ಔಟ್ ಆದಾಗ ನನಗೆ ದೊಡ್ಡ ಶಾಕ್ ಏನು ಆಗಲಿಲ್ಲ. ಆದರೆ ಈಗ ನಾವು ಈಗ ನನ್ನಂಥವನ ಬಗ್ಗೆ ಏನಂದರೆ, ನಾನು ಮೊದಲಿಂದಲೂ ಕೂಡ ಬಲಪಂಥೀಯ ರಾಜಕಾರಣವನ್ನು ವಿರೋಧಿಸಿಕೊಂಡೇ ಬಂದವನು, ಈಗಲೂ ವಿರೋಧಿಸ್ತೇನೆ. ಯಾಕೆಂತಂದರೆ ಅವರದ್ದು ಇನ್ಕ್ಲೂಸಿವ್ ಆದ ನೇಚರ್ ಅಲ್ಲ ಅದು.
ಹ್ಞೂ
ಇನ್ಕ್ಲೂಸಿವ್ ಆದರೆ ಸಮಸ್ಯೆ ಇಲ್ಲ. ಈಗ ಯಕ್ಷಗಾನ ಇನ್ಕ್ಲೂಸಿವ್ ಆರ್ಟ್, ಆದ್ದರಿಂದ ನಂಗೆ ಅದರೊಳಗೆ ಹೋಗ್ಲಿಕ್ಕಾಗ್ತದೆ.
ಹ್ಞೂ
ಒಬ್ಬ ನಾನು ಜೆ ಎನ್ ಯುಲಿದ್ದರೂ ವೇಷ ಮಾಡ್ತೀನಿ, ನೀವು ಮೀಡಿಯಾದಲ್ಲಿದ್ದರೂ ವೇಷ ಮಾಡ್ತೀರಿ, ಒಬ್ಬ ವಕೀಲರು ಬಂದರೂ ವೇಷ ಮಾಡ್ಬೋದು, ಯಾರು ಬಂದರೂ ವೇಷ ಮಾಡ್ಬೋದು, ಅದು ಅದು ನಿಮ್ಮನ್ನು ಹೊರ ಹಾಕೋದಿಲ್ಲ. ಹಾಗಾಗಿ ಇನ್ಕ್ಲೂಸಿವ್. ಸೊ ಈ ಆದ್ದರಿಂದ ಈ ನಾವೆಲ್ಲ ನಮ್ಮಂಥವರು ಏನಾದ್ರು ಅಪ್ಪಿತಪ್ಪಿಯೋ ಬೈ ಮಿಸ್ಟೇಕೋ ಒಂದೋ ಎರಡೋ ಸಾಲು ಹೇಳಿದರೆ ಅಷ್ಟನ್ನು ಮಾತ್ರ ತೆಕ್ಕೊಂಡು ಉಳಿದದೆಲ್ಲ ಬಿಡ್ದು ನಮ್ಮನ್ನು ಟ್ರೋಲ್ ಮಾಡುವವರು ಒಂದು ದೊಡ್ಡ ಪಡೆ ನಿರ್ಮಾಣ ಆಗಿದೆ. ಅದಕ್ಕೆ ನಾವು ಅನುಸರಿಸಿಕೊಂಡು ಬಂದ ತಾತ್ವಿಕ ನೆಲೆಗಟ್ಟು, ನಮ್ಮ ನಂಬಿಕೆಗಳು, ಒಂದು ಕಲೆಯನ್ನು ನಾವು ನೋಡುವ ಕ್ರಮ ಮತ್ತು ಆ ಕಲೆಯನ್ನು ಉಳಿಸಿಕೊಂಡು ಬರಲಿಕ್ಕೆ ನಾವು ಸಲಹೆ ಮಾಡುವ ಕ್ರಮ, ಅದಕ್ಕೂ ಅವರಿಗೂ ತುಂಬ ವ್ಯತ್ಯಾಸ ಇದೆ.
ಹ್ಞೂ
ಹಾಗಾಗಿ ಎಷ್ಟೋ ಜನಕ್ಕೆ ನನ್ನನ್ನು ವೈಯಕ್ತಿಕವಾಗಿ ಗೊತ್ತಿದೆ, ಆದರೆ ಸಾರ್ವಜನಿಕವಾಗಿ ಟ್ರೋಲ್ ಮಾಡ್ತಾರೆ, ವೈಯಕ್ತಿಕ ಮೆಸೇಜ್ ಕಳಿಸ್ತಾರೆ, ಒತ್ತಡ ಇತ್ತು ಸರ್ ಹೇಳಿದೆ ಅಂತ. ಆಮೇಲೆ ಅನೇಕ ಕಲಾವಿದರು ನನಗೆ ನಿನ್ನೆಯಿಂದ ಮೆಸೇಜ್ ಮಾಡಿದ್ದಾರೆ, ನೀವು ಹೇಳಿದ್ದು ಸರಿ ಸರ್, ಸಾಗರದಲ್ಲಿ ಹಾಗಾಗಿದೆ, ಅಲ್ಲಿ ಹೀಗಾಗಿದೆ ಹೀಗಾಗಿದೆ.
ಹ್ಞೂ
ಸುಮಾರು ನನ್ನ ಹತ್ರ ಇನ್ಸಿಡೆಂಟ್ಗಳು ನನ್ನ ಹತ್ರ ಕಡಿಮೆ ಇತ್ತು, ಈಗ ನನ್ನ ಹತ್ರ ಜಾಸ್ತಿ ಇದೆ. ಆದರೆ ನಾವೆಲ್ಲ ಹೊಟ್ಟೆಪಾಡಿಗೆ ಕೆಲಸ ಮಾಡೋರು ಸರ್, ನಾವು ಇದನ್ನು ಪಬ್ಲಿಕ್ಕಾಗಿ ಹೇಳೋಕ್ಕಾಗಲ್ಲ, ನಿಮಗೆ ಅರ್ಥ ಆಗ್ತದೆ ಅಂತ ಹೇಳ್ತಾರೆ. ಸೊ ಏನೇ ಇರಲಿ, ನಾವು ಆ ಕಲಾವಿದನ್ನು ಯಾಕೆ ಬಲಿ ಕೊಡಬೇಕು ಅಲ್ವಾ, ಅವರು ಕಲೆಯನ್ನು ಉಳಿಸಿದವರು.
ಹ್ಞೂ
ಬಟ್ ಇಂಥದ್ರ ಬಗ್ಗೆ ಮಾತಾಡಿದಾಗ ಸಮಾಜ ನನಗನ್ಸುತ್ತ ಹಾಗೆ ಅದು ಏನು ಇಲ್ಲ ಅಂತ ಹೇಳಿ ಅದನ್ನು ಪ್ರತಿಭಟಿಸಿ ಟ್ರೋಲ್ ಮಾಡೋದಕ್ಕಿಂತ ಹೆಚ್ಚಾಗಿ ಅದು ಇದ್ದರೆ ಕಲಾವಿದರಿಗೆ ಏನು ಸಮಸ್ಯೆ, ಸಮಾಜಕ್ಕೆ ಏನು ಸಮಸ್ಯೆ, ಹಿಂದೂ ಧರ್ಮಕ್ಕೆ ಏನು ಸಮಸ್ಯೆ ಎಂಬುದರ ಕುರಿತು ಸ್ತ್ರೀ ವೇಷ ಮಾಡುವವರು ಕೂತುಕೊಳ್ಳಿ, ಗಂಡಸರು ಕೂತುಕೊಳ್ಳಿ, ಮೀಡಿಯಾದವರು ಕೂತುಕೊಳ್ಳಿ, ಯೂನಿವರ್ಸಿಟಿಯವರು ಕೂತುಕೊಳ್ಳಿ, ಇಂಟೆಲೆಕ್ಚುವಲ್ ಒಂದು ಒಳ್ಳೆ ಚರ್ಚೆ ಆಗಬೇಕು.
ಹೌದು
ಇದು ಚರ್ಚೆ ಆಗೋದು ಬಿಟ್ಟು ಇದು ಬೈಯೋದು ಅವ ಅಂಥವನು ಇಂಥವನು, ನಾನು ಅದನ್ನು ಅಂಥದ್ದನ್ನು ಅಷ್ಟು ಮನಸ್ಸಿಗೆ ತಗೊಳ್ಳೋದಿಲ್ಲ. ಅದು ಅವರ ಹಣೆ ಬರ, ಅವರಲ್ಲಿರುವ ಭಾಷೆ ಅದು ಅಷ್ಟೇ ಅಷ್ಟೆ.
ಸರ್, ನೀವು ಜನಪದವನ್ನು ಪಾಠ ಮಾಡಿದ್ದೀರಾ, ಯಕ್ಷಗಾನನೂ ಜನಪದದ ಒಂದು ಭಾಗ. ಇದರಲ್ಲಿ ಬಹಳ ಮುಖ್ಯವಾಗಿ ಯಕ್ಷಗಾನದಲ್ಲಿ ಇತ್ತೀಚೆಗೆ ಒಂದು ಆರ್ಟಿಕಲ್ ನವೀನ್ ಸೂರಿಂಜೆ ಬರ್ತಿದ್ರು, ಜಾತಿ ತಾರತಮ್ಯ ಇತ್ತು ಅದರಲ್ಲಿ, ಮಂದಾರ್ತಿ ಮೇಳದಲ್ಲಿತ್ತು ಅಂತ ಎಲ್ಲ ಹೇಳಿದ್ದಾರೆ. ಸೊ ಇದ್ರ ಬಗ್ಗೆ ಏನು ಹೇಳ್ತೀರಾ ನೀವು?
ನೋಡಿ, ಇದರ ಬಗ್ಗೆ ಹೇಳಿದಾಗ ಇನ್ನೂ ಇನ್ನಷ್ಟು ಕಾಂಟ್ರವರ್ಸಿ ಆಗ್ತದೆ, ಈಗ ಜನ ಇನ್ನಷ್ಟು ತಿರುಗಿ ಬೀಳ್ತಾರೆ. ಆದರೆ ಯಕ್ಷಗಾನದ ಒಳಗಡೆ ಜಾತಿ ಪ್ರವೇಶ ಮಾಡಿದೆ ಮತ್ತು ಅದು ಹಿಂದುಳಿದ ವರ್ಗದ ಕಲಾವಿದರಿಗೆ ಕೊಡಬೇಕಾದಷ್ಟು ಗೌರವವನ್ನು ಕೊಟ್ಟಿಲ್ಲ ಎಂಬುದು ಸತ್ಯ. ನವೀನ್ ಅದನ್ನು ಬರೆದಿದ್ದಾರೆ, ನಾವು ಅದನ್ನು ಅನುಭವಿಸಿದ್ದೇವೆ. ಆಮೇಲೆ ಟೆಂಟ್ ಒಳಗಡೆ ಹೊರಗಡೆ ಅದನ್ನು ನೋಡಿದ್ದೇವೆ. ಆಮೇಲೆ ಈ ಬಣ್ಣದ ವೇಷಧಾರಿಗಳೆಲ್ಲ ಸಾಮಾನ್ಯವಾಗಿ ಹಿಂದುಳಿದ ವರ್ಗದಿಂದ ಬಂದವರು. ಅವರನ್ನು ಇತರ ಜಾತಿಯವರು ಏಕವಚನದಲ್ಲೇ ಕರೆಯುವುದು, ಬಹುವಚನದಲ್ಲಿ ಅವ ಆ ಯಕ್ ಬಣ್ಣದ ವೇಷಧಾರಿ ಕಲಾವಿದ ಇವನು ಚಿಕ್ಕವನಿದ್ರು ಬಹುವಚನದಲ್ಲೇ ಮಾತಾಡಬೇಕು.
ಹ್ಞೂ
ಇವ ಅವರನ್ನು ಏಕ ಇದೆಲ್ಲ ಭಾಷೆ ಸುಳ್ಳು ಹೇಳುವುದಿಲ್ಲ. ಜಾತಿ ಇಲ್ಲದ ಏರಿಯಾ ಯಾವುದು ಹೇಳಿ? ಯೂನಿವರ್ಸಿಟಿಗಳಲ್ಲಿದೆ, ವಿಧಾನಸೌಧದೊಳಗಡೆ ಇದೆ, ಯಕ್ಷಗಾನದ ಒಳಗಡೆ ಇದೆ, ಶಾಲೆಗಳಲ್ಲಿದೆ, ಶಿಕ್ಷಣ ಸಂಸ್ಥೆಗಳಲ್ಲಿದೆ, ಎಲ್ಲ ಕಡೆ ಇರುವುದು ಅಲ್ಲಿ ಇಲ್ಲ ಅಂತ ಹೆಂಗೆ ಹೇಳ್ತೀರಿ ನೀವು?
ಇದೆ ಸರ್. ಇನ್ನು ಕಡೆ ಪ್ರಶ್ನೆ, ಆಗಿನ ನೋಡಿದ ಯಕ್ಷಗಾನಕ್ಕೂ ಅರವತ್ತು ಎಪ್ಪತ್ತರ ದಶಕದ ಯಕ್ಷಗಾನಕ್ಕೂ ಇವತ್ತಿನ ಯಕ್ಷಗಾನಕ್ಕೂ ಎಷ್ಟು ಬದಲಾವಣೆ ಆಗಿದೆ, ಮತ್ತು ಇವತ್ತು ನೀವು ಯಾವ ರೀತಿ ನೋಡ್ತಾ ಇದ್ದೀರಾ ಯಕ್ಷಗಾನವನ್ನು?
ಇಲ್ಲ, ಯಕ್ಷಗಾನ ಈಗ ತುಂಬ ಬೆಳೆದಿದೆ. ಅದು ಒಂದು ಭಾಳ ದೊಡ್ಡ ಬದಲಾವಣೆ ಆದ್ದು ಏನಾಯಿತು ಅಂತಂದರೆ, ನಾನು ನೋಡಿದ ಹಾಗೆ ಮೈಕ್ ಪ್ರವೇಶ ಆಯಿತು ನೋಡಿ. ಈಗ ಅರವತ್ತರ ದಶಕದಲ್ಲಿ ಮೈಕ್ ಇರಲಿಲ್ಲ.
ಹ್ಞೂ
ಸೊ ಭಾಗವತರು ಉಚ್ಚ ಸ್ವರದಲ್ಲಿ ಗಟ್ಟಿಯಾಗಿ ಹಾಡಬೇಕು. ಆದ್ದರಿಂದಾಗಿ ಭಾಗವತಿಗೆ ಅಷ್ಟು ಸುಶ್ರಾವ್ಯವಾಗಿ ಕೇಳ್ತಿರ್ಲಿಲ್ಲ. ಯಾಕಂದರೆ ಹಿಂದೆ ಒಂದು ಸಾವಿರ ಜನ ಕೂತ್ರೆ ಅವನಿಗೆ ಕೇಳಬೇಕಲ್ಲ, ಆದ್ದರಿಂದ ಆರ್ಭಟ ಇದು. ಎಪ್ಪತ್ತರ ದಶಕದಲ್ಲಿ ಮೈಕ್ ಇಂಟ್ರೊಡ್ಯೂಸ್ ಆಯಿತು.
ಹ್ಞೂ
ಮೈಕ್ ಇಂಟ್ರೊಡ್ಯೂಸ್ ಆದಾಗ ಏನಾಯಿತು, ನೀವು ಮೆಲ್ಲಗೆ ಮಾತಾಡಿದರೂ ಕೂಡ ಗಟ್ಟಿ ಕೇಳ್ತದೆ. ಇದನ್ನು ಮೊದಲ ಬಾರಿಗೆ ಯಕ್ಷಗಾನದಲ್ಲಿ ಅತ್ಯಂತ ಪರಿಣಾಮವಾಗಿ ಬಳಸಿಕೊಂಡವರು ಗುಂಡ್ಮಿ ಕಾಳಿಂಗನಾವಡರು. ಆದ್ದರಿಂದ ಕಾಳಿಂಗನಾವಡರು ಆ ಕಾಲದಲ್ಲಿ ಎಷ್ಟು ಜನಪ್ರಿಯರಾದರು ಅಂತಂದರೆ, ಕಾಳಿಂಗನಾವಡರಿಗೆ ಇವತ್ತು ಕೂಡ ಇರುವ ಅಭಿಮಾನಿಗಳು ಬೇರೆ ಯಾವ ಕಲಾವಿದರಿಗೂ ಕೂಡ ಇಲ್ಲ, ನಾನು ಸಹ ಸೇರಿದಾಗೆ. ಅವರು ಪಿಸುಗುಟ್ಟೋರು ಮೈಕ್ನಲ್ಲಿ, ಪಿಸುಗುಟ್ಟಿದರೆ ಸಾಕು.
ಹ್ಞೂ
ಅಂದರೆ ಈ ಮಂದ್ರ ಮತ್ತು ಸ್ಥಾಯಿ ಇದೆಯಲ್ಲ, ಕೆಳಗಿಂದ ಮೇಲಕ್ಕೆ ಎಳೆಯುವುದು ಇದೆಯಲ್ಲ, ಇದು ಮೈಕ್ ಬಂದ ಮೇಲೆ ಸಾಧ್ಯ ಆಯಿತು. ಮೊದಲು ಹಾಗೆ ಆಗ್ತಿರ್ಲಿಲ್ಲ.
ಹ್ಞೂ
ನೀವು ಶುರು ಮಾಡೋದು ಏರುನಲ್ಲೇ, ಮುಗಿಸೋದು ಏರುನಲ್ಲೇ ಅಂತ. ಆದರೆ ಈಗ ಹಾಗಲ್ಲ.
ಹ್ಞೂ
ಈಗ ಹಾಗೆ ಇದು ಎರಡನೇ ಬದಲಾವಣೆ.
ಹ್ಞೂ
ಮೂರನೇದು, ನಾವು ನೋಡುವಾಗ ಗ್ಯಾಸ್ ಲೈಟ್.
ಹ್ಞೂ ಹ್ಞೂ ಹೌದು.
ಈಗ ಅದು ಎಷ್ಟು ತಮಾಷೆ ಅಂದರೆ, ನಾನು ನನ್ನ ಒಂದು ಲೇಖನದಲ್ಲಿ ಬರ್ದೀಯ, ಈ ಗ್ಯಾಸ್ ಲೈಟು ತೂಗು ಹಾಕಿದರೆ ಗ್ಯಾಸ್ ಕಮ್ಮಿ ಆದರೆ ಬುಗ್ಗು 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 ಮಾಡ್ತಾರೆ. ನೀವು ಮಧ್ಯರಾತ್ರಿ ಎರಡು ಗಂಟೆಗೆ ಕೆಲವರು ನಿದ್ದೆ ಮಾಡ್ಕೊಂಡಿರ್ತಾರೆ, ಯಾರು ಗ್ಯಾಸ್ ಗಾಳಿ ಹಾಕೋರು ಯಾರು? ಒಂದೊಂದು ಸಾರಿ ಕಲಾವಿದರೆ ಕಲಾವಿದರೆ ಒಂದು ನಿಮಿಷ ನಿಲ್ಲು ಅಂತ ಹೇಳಿ ಗ್ಯಾಸ್ ಲೈಟ್ ಇಳಿದು ಗಾಳಿ ಹಾಕಿ ಮೇಲೆ ಕೂರಿಸಿ ಶುರು ಮಾಡೋದು.
ಹ್ಞೂ
ನಾವು ತಮಾಷೆ ಮಾಡಿದ್ವಿ, ಇದು ಗ್ಯಾಸ್ ಲೈಟಿಗೆ ಗಾಳಿ ಹಾಕಿ ಗಾಳಿ ಹಾಕಿದ್ದು ಕೀಚಕನೋ ಅಥವಾ ಅದು ಈ ಥರ ಕನ್ಫ್ಯೂಷನ್ ಆದರೆ ಇತ್ತು ಅದು, ಅದಿತ್ತು. ಈಗ ನೋಡಿ, ಈಗ ಇದಕ್ಕಿಂತ ಎಲ್ಲದಕ್ಕಿಂತ ಭಾಳ ದೊಡ್ಡ ಬದಲಾವಣೆ ಅದು ಇಡೀ ರಾತ್ರಿ ಯಕ್ಷಗಾನ ಈಗ ಕಮ್ಮಿ ಆಯಿತು. ಹತ್ತು ಗಂಟೆಗೆ ಆರಂಭವಾಗಿ ಬೆಳಿಗ್ಗೆ ಆರು ಗಂಟೆಗೆ ಮುಗಿಯುವ ಯಕ್ಷಗಾನ ಈಗ ಐದು ಆರು ಗಂಟೆಗೆ ಶುರುವಾಗಿ ಹನ್ನೊಂದು ಗಂಟೆಗೆ ಮುಗೀತದೆ. ಸಮಯ ಕಡಿಮೆ ಬಂದ ಕೂಡಲೇ ಕೆಲವು ಬದಲಾವಣೆ ಆಯಿತು.
ಹ್ಮ್
ದೊಡ್ಡ ವಾಗ್ವಾದಗಳು ಯಕ್ಷಗಾನದಲ್ಲಿ ನಡೀತಾ ಇಲ್ಲ ಈಗ. ಮತ್ತು ನಾನು ಆರಂಭದಲ್ಲಿ ಹೇಳಿದ ಯಕ್ಷಗಾನದ ಶೋಷಣೆಗಳು ಉಂಟಲ್ಲ, ಜಾತಿ ಶೋಷಣೆ ಇರ್ಬೋದು, ಲೈಂಗಿಕ, ಇದೆಲ್ಲ ಕಡಿಮೆ ಆಗಿದೆ ಅಥವಾ ಇಲ್ಲ ಈಗ.
ಹ್ಮ್
ಯಾಕೆ ಗೊತ್ತಲ್ಲ, ಕಲಾವಿದರು ಕಾರಲ್ಲಿ ಬರ್ತಾರೆ, ವೇಷ ಮಾಡ್ತಾರೆ, ಹೊರಟು ಹೋಗ್ತಾರೆ. ಈಗ ಒಟ್ಟಿಗೆ ಎಲ್ಲ ಕಲಾವಿದರು ಒಂದು ಕಡೆ ಟೆಂಟ್ ಹಾಕಿ ಮಲಗುವ ಇತ್ಯಾದಿಗಳು ಹೊರಗಡೆ ಬಂದರೂ ಕೂಡ ನಾವು ಅವ್ರು ನಮಗೆ ಕೇಳ್ತಾರೆ, ಬೇರೆ ಬೇರೆ ರೂಮ್ ಕೊಡಿ ಅಂತ ಕೇಳ್ತಾರೆ. ಸೊ ಆ ಥರ ಎಲ್ಲ ಬದಲಾವಣೆ ಆಗಿ, ಮತ್ತು ಅದಕ್ಕಿಂತ ಎಲ್ಲದಕ್ಕಿಂತ ಹೆಚ್ಚಾಗಿ ಯಕ್ಷಗಾನ ಕಲೆಯ ಒಳಗಡೆ ಪ್ರವೇಶ ಮಾಡಿದ ಕೆಲವು ವಿದ್ವನ್ಮಣಿಗಳಿದ್ದಾರಲ್ಲ, ಈಗಿನ ಈಗಿನ ಕಾಲದ ನಾನು ಹೇಳಿದರೆ ಜಬ್ಬರ್ ಸಮೋ, ವಾಸುದೇವ ರಂಗಭಟ್ರು, ಸುಣ್ಣಂಬಳ ವಿಶ್ವೇಶ್ವರ ಭಟ್ರು, ಆಮೇಲೆ ಇನ್ನೂ ಅನೇಕರಿದ್ದಾರೆ. ಇವರೆಲ್ಲ ಎಂಥ ಅರ್ಥಧಾರಿಗಳು, ಎಂಥ ಕಲೆ ಅಂದರೆ ಆ ಕಲೆಯನ್ನು ಒಂದು ಎತ್ತರಕ್ಕೆ ತಗೊಂಡು ಹೋಗಿ ಇದು ಎಷ್ಟು ಮಹತ್ವದ ಕಲೆ ಎಂಬುದನ್ನು ನಮಗೆಲ್ಲ ಹೇಳಿಕೊಟ್ಟಿದ್ದಾರೆ. ಹಾಗಾಗಿ ತುಂಬ ಬದಲಾವಣೆ ಆಗಿದೆ. ಒಂದು ಸೌಜನ್ಯ ಕಲೆಯ ಒಳಗಡೆ ಮೂಡಿದೆ, ಸಂಸ್ಕೃತಿ ಮೂಡಿದೆ, ಭಾಷೆ ಭಾಳ ನೋಡಿ ಇವತ್ತು ಕನ್ನಡ ಭಾಳ ಗಟ್ಟಿಯಾಗಿ ಉಳಿದಿದ್ದರೆ ಯಕ್ಷಗಾನದ ಒಳಗಡೆ. ನೀವು ಏಳು ಗಂಟೆ ಯಕ್ಷಗಾನದ ಒಳಗಡೆ ಕನ್ನಡ ಬಿಟ್ಟರೆ ಬೇರೆ ಯಾವ ಪದಗಳು ಪ್ರವೇಶ ಆಗೋದಿಲ್ಲ ನೋಡಿ. ಸಂಸ್ಕೃತ ಬರ್ತದೆ, ಆದರೆ ಅದು ಕನ್ನಡದೇ ಆಗಿಬಿಟ್ಟಿದೆ. ಇಂಗ್ಲೀಷ್ ಪದ ಆಗಲಿ ಹಿಂದಿ ಪದ ಆಗಲಿ ಏನು ಬರುವುದೇ ಇಲ್ಲ ನೋಡಿ. ಕನ್ನಡ ಉಳಿದಿದೆ. ಆದ್ದರಿಂದ ನಾನು ಪ್ರಾಧಿಕಾರದ ಅಧ್ಯಕ್ಷನಾಗಿ ಹೇಳ್ತಾ ಇದ್ದೀನಿ, ಕನ್ನಡ ಉಳಿಸಿದ ದೊಡ್ಡ ಕೀರ್ತಿ ಯಕ್ಷಗಾನಕ್ಕಿದೆ ಇವತ್ತು. ಇದೆಲ್ಲ ಇದೆ ಅದರ ಕತೆ. ಆದರೆ ನಾವು ಇಷ್ಟು ಬೆಳವಣಿಗೆ ಆದಾಗ ಹಿಂದೆ ಏನು ಇರಲಿಲ್ಲ, ಹಾಗಿತ್ತಲ್ಲ ಹೀಗಿರಲಿಲ್ಲ, ನಿನಗೆ ಗೊತ್ತಿಲ್ಲ ಅಷ್ಟೇ. ನಾವು ಎಪ್ಪತ್ತು ವರ್ಷದಲ್ಲಿ ಅನೇಕ ಘಟನೆಗಳನ್ನು ನೋಡಿದ್ದೇವೆ, ಅನುಭವಿಸಿದ್ದೇವೆ. ಹಾಗಾಗಿ ಇದನ್ನೆಲ್ಲ ಮುಕ್ತವಾಗಿ ತೆಕ್ಕೊಂಡು ಚರ್ಚೆ ಮಾಡಿಕೊಂಡು ನಾವು ಕಲೆಯನ್ನು ಮುಂದೆ ತೆಗೆದುಕೊಂಡು ಹೋಗಬೇಕೇ ವಿನಃ ಒಂದು ಬೀದಿ ಜಗಳಗಳ ಥರ ಮಾಡೋದ್ರಿಂದ ಏನೂ ಅರ್ಥ ಇಲ್ಲ. ಅಷ್ಟಿದ್ದು ಕೂಡ ನಾನು ಹೇಳಿದ್ದೇನೆ, ಕಲಾವಿದರು, ನಾನು ಕಲಾವಿದನೇ ಆದ್ದರಿಂದ ಕಲಾವಿದರಿಗೆ ನೋವಾಗಿದ್ದರೆ ಕ್ಷಮಿಸಿ ಅಂತ ಹೇಳಿದ್ದೇನೆ. ಅದನ್ನು ಈಗಲೂ ಹೇಳ್ತೀನಿ ನಾನು. ಯಾಕಂದರೆ ಅವರಿಗೆ ಹರ್ಟ್ ಮಾಡೋ ಉದ್ದೇಶ ನಂದು ಅಲ್ವೇ ಅಲ್ಲ.
ಸರ್, ಮುಂದೆ ಏನಾದರೂ ಪ್ಲ್ಯಾನ್ ಇದೆಯಾ ಯಕ್ಷಗಾನದ ಯಕ್ಷಗಾನಕ್ಕಾಗಿ ನೀವು ಕೆಲಸ ಮಾಡಲಿಕ್ಕೆ?
ಒಂದು ಯೋಜನೆ ಮಾಡ್ತಾ ಇದ್ದೇನೆ. ಈಗ ಇವರೆಲ್ಲ ಕೊಡುವ ಪ್ರತಿಕ್ರಿಯೆಗಳೆಲ್ಲ ನೋಡಿದ ಮೇಲೆ ನಾನು ಅದನ್ನು ಮಾಡಬೇಕೋ ಬೇಡ ಅಂತ ನನಗೆ ಸಂಶಯ ಬಂದಿದೆ. ಆ್ಯಕ್ಚುಲಿ ಯಕ್ಷಗಾನಕ್ಕೆ ಒಂದು ಯಕ್ಷಗಾನ ಪ್ರಾಧಿಕಾರ ಆಗಬೇಕು. ಹೇಗೆ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಕನ್ನಡವನ್ನು ಬೆಳೆಸಲಿಕ್ಕೆ ಒಂದು ಒಳ್ಳೆಯ ಸಂಸ್ಥೆಯ ಕೆಲಸ ಮಾಡ್ತಿದೆಯೋ, ಯಕ್ಷಗಾನ ಅಭಿವೃದ್ಧಿ ಪ್ರಾಧಿಕಾರ ಮಾಡ್ಬೋದು. ಯಾಕೆಂತಂದರೆ ಕರಾವಳಿಯಲ್ಲಿ ನೀವು ಕಾಸರಗೋಡು, ಮಂಗಳೂರು, ಉಡುಪಿ, ಕಾರವಾರ, ಶಿವಮೊಗ್ಗ ಪ್ರತಿ ಮನೆಯಲ್ಲಿ ಯಕ್ಷಗಾನ ಕಲಾವಿದರಿದ್ದಾರೆ. ಪ್ರತಿ ಎರಡು ಮನೆಗೆ ಯಕ್ಷಗಾನದ ಇದಿದೆ, ಏನು ಚಂಡೆ ಮದ್ದಲೆಗಳೆಲ್ಲ ಇರ್ತವೆ. ಭಾಳ ದೊಡ್ಡ ಕಲೆ. ಹಾಗಾಗಿ ಅದನ್ನು ಒಂದು ಯಕ್ಷಗಾನ ಪ್ರಾಧಿಕಾರ ಮಾಡಿ ಈ ಕಲಾವಿದರು, ಬಡ ಕಲಾವಿದರು ಈಗಲೂ ಇದ್ದಾರೆ ನೋಡಿ. ಈ ಪಟ್ಲ ಸತೀಶ್ ಶೆಟ್ಟಿಯವರು ಕೋಟ್ಯಂತರ ರೂಪಾಯಿಯನ್ನು ಖರ್ಚು ಮಾಡಿ ಕಲಾವಿದರಿಗೆ ಮನೆ ಕಟ್ಟಿಸಿಕೊಡ್ತಿದ್ದಾರೆ. ನಿಮಗೆ ಗೊತ್ತು, ಉಡುಪಿಯಲ್ಲಿ ಯಕ್ಷರಂಗ ಇದೆ. ಯಕ್ಷರಂಗದವರು ಲಕ್ಷಾಂತರ ರೂಪಾಯಿಗಳನ್ನು ಮಕ್ಕಳ ಸ್ಕಾಲರ್ಶಿಪ್, ಯಕ್ಷಗಾನ ಕಲಾವಿದರ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಟ್ಟು ಶಾಲೆ ಕಳಿಸ್ತಾ ಇದ್ದಾರೆ. ಈ ಕೆಲಸವನ್ನು, ಇಂಥ ಕೆಲಸಗಳನ್ನು ಸರ್ಕಾರವು ಮಾಡಬೇಕು. ಕಲೆ ಉಳಿಬೇಕಾದ್ರೆ, ನಮ್ಮ ರಾಜ್ಯದ ಕಲೆ ಅಲ್ವ ಅದು, ಅದು ಉಳಿಬೇಕಾದ್ರೆ. ಹಾಗಾಗಿ ಯಕ್ಷಗಾನ ಅಭಿವೃದ್ಧಿ ಪ್ರಾಧಿಕಾರವನ್ನು ಮಾಡಬೇಕು ಅಂತ ನನ್ನ ಗೆಳೆಯರ ಹತ್ರ ಮಾತಾಡಿ ಒಂದು ಸ್ಕೂ ಸ್ಥೂಲವಾದಂಥ ನಕ್ಷೆ ತಯಾರು ಮಾಡಿದ್ದೇನೆ. ಇನ್ನೂ ಸರ್ಕಾರಕ್ಕೆ ಅದನ್ನು ಸಬ್ಮಿಟ್ ಮಾಡಿಲ್ಲ. ಬಟ್ ಇವರೆಲ್ಲ ನಮ್ಮನ್ನೇ ದುಷ್ಟರು ಅಂತ ಮಾಡಿದರೆ ನಾವು ಮತ್ತೆ ಯಾಕೆ ಮಾಡಬೇಕು ಅಂತಲೂ ಒಮ್ಮೊಮ್ಮೆ ಅನ್ನಿಸ್ತದೆ ನನಗೆ ಅಷ್ಟೇ. ಆದರೆ ಕೊಡೋದು ಕೊಡ್ತೀನಿ ನಾನು ಸರ್ಕಾರಕ್ಕೆ.
Okay sir, thank you. ಆ ವೀಕ್ಷಕರೇ, ಇದಿಷ್ಟು ಡಾಕ್ಟರ್ ಪುರುಷೋತ್ತಮ್ ಬಿಳಿಮಲೆ ಅವರ ಮಾತಾಗಿತ್ತು. ಇದೇ ರೀತಿ ಇನ್ನು ಸಾಕಷ್ಟು ವಿಡಿಯೋಗಳಿಗಾಗಿ ಈ ದಿನ ಡಾಟ್ ಕಾಮ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.